Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ ನಮ್ಮ ಚಿಂಟು ಅವರಿಂದ. ಇದು ನಿನ್ನೆ ಪ್ರಿಪೇರ್ ಮಾಡಿದ್ದು ಮಸಾಲ ಸಾಂಬಾರ್ ಪೌಡರ್ ಆರ್ಡ್ರ್ ಇತ್ತು, ನಾಳೆ ಎಲ್ಲ ಕೊರಿಯರ್ ಮಾಡಬೇಕು, ಹಾಗಾಗಿ ಟೈಮ್ ತೊಗೊಂಡಿದ್ದೆ. ಟೈಮ್ ತೊಗೊಂಡು ಅದು ಸಾಂಬಾರು ಎಕ್ಸ್ಟ್ರಾ ಪುಡಿ ಇದೆಯಲ್ಲ ಅದೆಲ್ಲ ಹೊರಗಡೆ ಇಡೋ. ನಿನ್ನೆ ಆರ್ಡ್ರ್ ಬಂದಿತ್ತು, ಒಂದು ಸುಮಾರು ಒಂದು ಮೂರುವರೆ ಕೆ ಜಿವರೆಗೂ ಆರ್ಡ್ರ್ ಇತ್ತು. ಹಾಗಾಗಿ ಆಗ ಒಂದು ಐದು ಕೆ ಜಿಯಷ್ಟು ಪ್ರಿಪೇರ್ ಮಾಡಿರ್ತೀನಿ. ಯಾವಾಗಲೂ ಅಷ್ಟೇ ಒಂದು ಎರಡು ಕೆ ಜಿ ಬಂತು ಅಂದರೆ ಒಂದು ಅರ್ಧ ಕೆ ಜಿ ಜಾಸ್ತಿ ಮಾಡ್ತೀನಿ, ಹೀಗೆ ಜಾಸ್ತಿ ಮಾಡಿ ಮಾಡಿ ಇಡ್ತಾ ಇರ್ತೀನಿ. ಬಟ್ ವೀಕ್ಲಿ ಟೂ ಟೈಮ್ಸ್ ಮಾಡ್ತಾನೆ ಇರೋದು. ಆಲ್ಮೋಸ್ಟ್ ಆಲ್ ನಾನು ವ್ಲಾಗ್ನ ಸರಿಯಾಗಿ ಮಾಡೋದಕ್ಕೆ ಆಗಿಲ್ಲ. ಲಾಸ್ಟ್ ಫಸ್ಟ್ ಜೂನ್ ಅಷ್ಟೇ ನಾನು ಮಾಡಿದ್ದಿದ್ದು. ಆಮೇಲೆ ಮತ್ತೆ ಸೀಮಂತ ಇತ್ತು, ಊರಿಗೆ ಹೋಗ್ಬೇಕಾದ್ರೆ ಅವತ್ತು ಮಾಡಿದ್ದೆ. ಮತ್ತು ಇವತ್ತು ಸಂಡೇ ಬರೀ ಇದೇ ಥರನೇ ಆಗೋಗ್ಬಿಟ್ಟಿದೆ. ಇನ್ನು ಓಡಾಟ ಸುತ್ತಾಟ ಎಲ್ಲನೂ ಕೂಡ ಮುಗೀತು. ಇನ್ನು ನೆಕ್ಸ್ಟ್ ವೀಕ್ ಒಂದು ಫಂಕ್ಷನ್ ಇದೆ, ಅದು ಮುಗಿದ್ರೆ ಮೇ ಬಿ ಇನ್ನು ಯಾವುದೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನು ಯಾವ ಫಂಕ್ಷನು ಇಲ್ಲ, ಇನ್ನೇನೂ ಇಲ್ಲ. ಇನ್ನೇನಿದ್ರು ನಾರ್ಮಲ್ ಡೈಲಿ ವ್ಲಾಗ್ ಶುರು ಮಾಡುವಂಥದ್ದು ಒಂಥರ. ಇವತ್ತು ಹಾಂ ಇವತ್ತು ಒಂದು ಫಂಕ್ಷನ್ ಇದೆ, ಇವತ್ತು ಒಂದು ಫಂಕ್ಷನಿಗೆ ಹೋಗಬೇಕು. ಬಟ್ ತಿಂಡಿ ಬೆಳಿಗ್ಗೆ ಬಿರಿಯಾನಿ ಮಾಡೋಣ ಅಂತ ನಮ್ಮ ಮನೆಯವ್ರು ನೆನಪು ಮಾಡ್ಕೊಂಡ್ರಂತೆ. ಆಮೇಲೆ ಇಲ್ಲ ಇವತ್ತೊಂದು ಫಂಕ್ಷನ್ ಇದೆಯಲ್ಲ ಬೇಡ ಅಂತ ಅಂತ ಅಂದ್ಕೊಂಡ್ರಂತೆ. ನಾನಿಲ್ಲ ಬಿರಿಯಾನಿನೇ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ ಏನು ಮಾಡ್ತೀನಿ ಏನು ಎತ್ತ ಅಂತ. ನಮ್ಮ ಚಿಂಟುಗೌಡರು ಕೂತಿದ್ದಾರೆ. ಈಗ ಚೈತುಗೆ ಆನ್ಲೈನ್ ಟ್ಯೂಷನ್ ಕ್ಲಾಸ್ ಶುರು ಆಗುತ್ತೆ. ಸ್ಯಾಟರ್ಡೇ ಸಂಡೇ ಆನ್ಲೈನ್ ಇದ್ದೇ ಇರುತ್ತೆ. ಒಂಥರ ಮಕ್ಕಳು ಎಜುಕೇಷನ್ಗೆ ಯಾವ ರೀತಿ ಟೈಮ್ ಕೊಡಬೇಕು, ಹೇಗೆ ಅವ್ರನ್ನ ಓದಿಸ್ಬೇಕು, ಹೇಗೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಒಂಥರ ಬೆಳೀತಾ ಬೆಳೀತಾ ಎಲ್ಲೋ ಮ ನಮ್ಮಿಂದ ನಮ್ಮ ಮಕ್ಕಳು ದೂರ ಅನ್ನೋ ಥರ ಅನ್ಸೋದಕ್ಕೆ ಶುರು ಆಗಿಬಿಡುತ್ತೆ. ನನಗೆ ಅನಿಸ್ತಾ ಇದೆ ಇತ್ತೀಚೆಗೆ. ಮೊದಲು ಇದ್ದಷ್ಟು ನಮ್ಮ ಚೈತು ಚಿಂಟು ನನಗೆ ಟೈಮ್ ಕೊಡೋಕ್ಕೆ ಸಾಕಾಗ್ತಿಲ್ಲ ಅವ್ರಿಗೆ, ಬರೀ ಓದೋದ್ರ ಕಡೆನೇ ಆಗುತ್ತೆ. ಇವತ್ತು ಸ್ಯಾಟರ್ಡೆ ಸಂಡೇ ಆದರೂ ಟ್ಯೂಷನ್ಸ್ ಇರುತ್ತೆ.
ನನಗೆ ಅದಕ್ಕೆ ನನ್ನ ಪಾಡಿಗೆ ನಾನು ನಮ್ಮ ಅಮ್ಮನ ಜೊತೆ ಇರ್ತೀನಿ ಸ್ಯಾಟರ್ಡೆ ಸಂಡೇಸ್ ಅಷ್ಟೇ.
ಈಗ ಚೈತು ಏಯ್ತ್ ಸ್ಟ್ಯಾಂಡರ್ಡ್, ಹ್ಞೂ ಚೈತುಗೆ ಇವಾಗ ಏಯ್ತ್ ಸ್ಟ್ಯಾಂಡರ್ಡ್ ಇರೋದ್ರಿಂದ ಸ್ವಲ್ಪ ಓದೋದು ಜಾಸ್ತಿ ಇದೆ, ವರ್ಕ್ಲೋಡ್ ಜಾಸ್ತಿ ಆಗ್ತಾಯಿದೆ. ಮೊದಲಿನ ಥರ ಎಲ್ಲ ಮಕ್ಕಳ ಜೊತೆ ಇವಾಗ ಜಾಸ್ತಿ ವ್ಲಾಗ್ ಮಾಡೋದಕ್ಕೆಲ್ಲ ಆಗ್ತಾಯಿಲ್ಲ. ಯಾಕಂದರೆ ಬರೀ ಅವ್ರಿಗೆ ಓದೋದು ಓದೋದು ಅನ್ನೋದೇ ಇರೋದು.
ಹೋಗ್ಬೇಕಾದ್ರೆ ಓದೋದೆ ಓದೋದೆ ವೀಡಿಯೋ ಮಾಡ್ಬಿಟ್ಟು ಕಕ್ಕಿ.
<laughs> ಈ ಸರಿ ಚ ಚಿಂಟು ಬಂದು ಫಿಫ್ತ್ ಸ್ಟ್ಯಾಂಡರ್ಡ್. ಡೈಲಿ ನಾವು ವಾಕಿಂಗ್ ಹೋಗ್ತಾಯಿದ್ವಿ. ಸಂಡೇ ಹೊತ್ತು ಒಂದಿನ ಹಾಲಿಡೇ ಕೊಟ್ಟಿದ್ದೀನಿ ಅವ್ರಿಗೆ. ದಿನ ಬೆಳಿಗ್ಗೆ ಹೊತ್ತೆದ್ದು ನಮ್ಮ ಡೇ ಶುರು ಆದ ಆಗೋದೇ ವಾಕಿಂಗಿಂದ. ವಾಕಿಂಗ್ ಹೋಗಿ ಬಂದು ಆಮೇಲೆ ನಮ್ಮ ಕೆಲಸನ ಶುರು ಮಾಡ್ಕೊಳ್ಳೋವಂಥದ್ದು. ಶುರು ಮಾಡಬೇಕು ಫ್ರೆಂಡ್ಸ್, ಡೈಲಿ ಬ್ಲಾಗ್ ಶುರು ಮಾಡಬೇಕು. ಬಟ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆ ಓಡಾಟ ಸುತ್ತಾಟ ಸುಮಾರಿತ್ತು. ಯಾರೆಲ್ಲ ವ್ಲಾಗ್ ನೋಡಿಲ್ಲ ವ್ಲಾಗ್ ನೋಡಿ, ನಮ್ಮ ಫ್ಯಾಮಿಲಿಯಲ್ಲಿ ಜೊತೆ ನಮ್ಮ ಟೈಮ್ ಸ್ಪೆಂಡ್ ಮಾಡಿದ್ದು ಯಾವ ರೀತಿ ಇತ್ತು ಅಂತ. ಎಷ್ಟೋ ವರ್ಷನೇ ಆದಂಗೆ ಫೀಲ್ ಆಗ್ತಿತ್ತು ಮತ್ತು ನಾವೆಲ್ಲ ಒಂದಾದಾಗ.
ಕೆಲವೊಂದು ಸಣ್ಣ ಪುಟ್ಟ ಕಾರಣ, ಅದು ದೊಡ್ಡದಂತೂ ಅಲ್ವೇ ಅಲ್ಲ. ಜಗಳ ಅಂತೂ ನಾವು ಮಾಡೇ ಇಲ್ಲ, ಫ್ಯಾಮಿಲಿ ಜೊತೆ ಯಾವತ್ತೂ ಜಗಳ ಮಾಡ್ಕೊಂಡಿಲ್ಲ. ಜಸ್ಟ್ ಎಲ್ಲೋ ಒಂದು ಕಡೆ ಅವ್ರಿಗೆ ಬೇಡ ಅನ್ಸ, ನಮಗೂ ಬೇಡ ಅನ್ಸ, ಸುಮ್ಮನೆ ನಾವು ಯಾಕೆ ಏನು ನೀವು ಯಾಕೆ ಮಾತಾಡ್ಸಲ್ಲ ಅಥವಾ ನಿಮ್ಗೇನು ಬೇಜಾರಾಗಿದೆ, ನಾವು ಯಾರೂ ಒಬ್ಬರು ಕೂಡ ಆ ಪ್ರಶ್ನೆ ಕೇಳಿಲ್ಲ, ಏನೂ ಇಲ್ಲ. ಅವರು ಸುಮ್ಮನೆ ಆಗ್ತಿದ್ರು, ನಾವು ಸುಮ್ಮನೆ ಆಗ್ತಿದ್ವಿ, ನಾವು ಸುಮ್ಮನೆ ಆದ್ವಿ ಅಂದರೆ ಅವ್ರು ಸುಮ್ಮನೆ ಆಗ್ತಿದ್ರು ಅಷ್ಟೇ. ಮತ್ತು ಏನೋ ಒಂದು ಸನ್ನಿವೇಶ ಒಂದಾಗುವಂತಹ ಕಾಲ ಕೂಡ ಬಂತು. ಓಕೆ, ಇವತ್ತಿನ ಡೇ ಬ್ಲಾಗ್ನ ಶುರು ಮಾಡೋಣ. ಹೇಗೋಗುತ್ತೆ ಏನೋ ನನಗಂತೂ ಗೊತ್ತಿಲ್ಲ, ಹೇಗೋಗುತ್ತೆ ನನ್ನ ಡೇ ಹಾಗೆ ಶೇರ್ ಮಾಡ್ಕೊಳ್ತೀನಿ. ಬೆಳಗ್ಗೆ ಬಿರಿಯಾನಿ ಮಾಡೋಕ್ಕೆ ಅಂತ ಇಷ್ಟೆಲ್ಲ ತಂದಿರೋದು, ಬಟ್ ಆಮೇಲೆ ಬಿರಿಯಾನಿ ಪ್ಲ್ಯಾನಿಂಗೇ ಕ್ಯಾನ್ಸಲ್ ಆಗೋಗಿದೆ. ಯಾಕೆ? ಬಿರಿಯಾನಿನೇ ಮಾಡ್ಬೋದಿತ್ತಪ್ಪ.
ಇವಾಗ ಮಾಡ್ತೀರಲ್ವ
ತಿನ್ನು. ಹಾಂ,
ಫ್ರೆಂಡ್ಸ್? ನಮ್ಮನ್ನು ಬಿಟ್ಟು ಬಾಡೂಟಕ್ಕೆ ಹೋಗಿದ್ದಾರೆ, ನಮಗೆ ಮಾಡ್ಕೊಡ್ತಿಲ್ಲ ನೋಡಿ ಫ್ರೆಂಡ್ಸ್.
ಬಾಡೂಟ ತಿನ್ನಬಾರ್ದು. ಚಿಂಟು ಡಯಟಲ್ಲಿದ್ದಾನೆ, ಫುಲ್ ಡಯಟ್ ಮಾಡ್ತಾ ಇದ್ದಾರೆ ಅವರು.
ಡಯಟ್ ಎಲ್ಲ ಏನೂ ಇಲ್ಲಪ್ಪ ಫ್ರೆಂಡ್ಸ್, ನಾನು ಡಯಟ್ ಎಲ್ಲ ಮಾಡ್ತಿರೋದು ಸುಮ್ಮನೆ ಮಾಡೋಕೆ ಮಾಡ್ತಾಯಿದ್ದೀನಿ ಅಷ್ಟೇ.
ಇಲ್ಲ ಇಲ್ಲ, ಫುಲ್ ಅದೇ ಸುಮ್ಮನೆ ಮಾಡ್ತಾ ಇರೋದನ್ನ ನಾವು ಸೀರಿಯಸ್ ಆಗಿ ಮಾಡ್ತಾ ಇದೀವಿ ಫ್ರೆಂಡ್ಸ್.
ಎಲ್ಲ ನೀವು ಸೀರಿಯಸ್ ಆಗಿ ಮಾಡ್ತಿದ್ದೆ, ನಾನು ಸುಮ್ಮನೆ ಮಾಡ್ತಾಯಿದ್ದೀನಿ.
ನಾನಲ್ಲ, ನಿನಗೆ ಸೀರಿಯಸ್ ಆಗಿ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿದ್ದು.
ಇಲ್ಲಪ್ಪ, ನಾನು ತಿಂತೀನಿ ಅಷ್ಟೇ. ನನಗೆ ಮಾಡ್ಕೊಡ್ಬೇಕು ಮಾಡ್ಕೊಡ್ಬೇಕು ಮಾಡ್ಕೊಡ್ಬೇಕು.
ಡಯಟಲ್ಲಿ ಡಯಟಲ್ಲಿ ಇದ್ದಾರೆ, ಡಯಟಲ್ಲಿ ಇರೋರ್ನ ಡಿಸ್ಟರ್ಬ್ ಮಾಡಬಾರ್ದು. ನಾನು ಏನು ಮಾತಾಡಲ್ಲ ಅವರು.
ನೋಡಿ ಫ್ರೆಂಡ್ಸ್, ನಮ್ಮನ್ನು ಬಿಟ್ಟು ತಿಂದಿದ್ದಾರೆ, ಬಟ್ ನಮಗೆ ಮಾಡ್ಕೊಡ್ತಿಲ್ಲ.
ನಿನ್ನನ್ನು ಬಿಟ್ಟು ನಾನು ನೀನೇ ಸ್ಕೂಲ್ಗೆ ಹೋಗ್ಬೇಕು, ಅಟೆಂಡೆನ್ಸು ಏನೋ ಒಂದು ಮಿಸ್ ಆಗಬಾರ್ದು, ನಾನು ಚೆನ್ನಾಗಿ ಓದಬೇಕು ಕ್ಲಾಸಲ್ಲಿ.
ಅದಕ್ಕೆ ನೀವೇ ರಜೆ ಹಾಕ್ಬೇಕಿತ್ತು, ಹೋಗ್ಲೇಬಾರ್ದಿತ್ತು.
ಹಾಂ,
ಅದಕ್ಕೆ ನೀವೇ ಹೋಗ್ಲೇಬಾರ್ದಿತ್ತು.
ನಾನು ಹೋಗ್ಬಾರ್ದ? ಯಾಕೆ? ನಾನೇನಾದರೂ ಸ್ಕೂಲ್ಗೆ ಹೋಗ್ತಾ ಇದ್ದೀನಾ? ನಾನು ಏನು ಸ್ಕೂಲ್ಗೆ ಹೋಗ್ತಾ ಇದ್ದೀನಾ?
ಬನ್ನಿ ಬನ್ನಿ ಮಮ್ಮ ನಮ್ಮನೆಗೆ, I mean ಸಾರಿ, ನಮ್ಮ ಸ್ಕೂಲ್ಗೆ ಹೋಗೋಣ.
ಅದನ್ನೇ ಹೇಳ್ತಾ ಇರೋದು. ನಾನೇನಾದರೂ ಸ್ಕೂಲ್ಗೆ ಹೋಗ್ತಾ ಇದ್ದೀನಾ? ಸ್ಕೂಲ್ಗೆ ಹೋಗ್ತಾ ಇರೋದಕ್ಕೆ ಏನಾದರೂ ನಾನು ಹೋಗ್ಬಾರ್ದಪ್ಪ, ನನ್ನ ಸ್ಕೂಲ್ ಇದೆ ಅನ್ನಕ್ಕೆ? ಮುಂದಕ್ಕೆಲ್ಲ ನೋಡ್ತೀನಿ ನೋಡ್ತೀನಿ ಹಿಂಗೆ ಏನಾದರೂ ನನಗೆ ಬಿ ಫಂಕ್ಷನ್ಗಳಿದ್ದಾಗ ನಾನು ಬಿಟ್ಟು ಹೋಗ್ತಿರಲ್ಲ, ದೊಡ್ಡವರಾದ್ಮೇಲೆ ಗೊತ್ತಾಗ್ತದೆ. ಅವಾಗ ಅವಾಗ ಕೇಳ್ತೀನಿ, ಇದೆಲ್ಲ ವೀಡಿಯೋ ಹಿಂಗೆ ಇಟ್ಟಿರ್ತೀನಿ ಫ್ರೆಂಡ್ಸ್.
ಆಯ್ತು, ಇಟ್ಕೊಳ್ಳಿ.
ಅವಾಗ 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 ಕೇಳ್ತೀನಿ ಎಲ್ಲ.
ಅದಾಗದೇ ಅದು ಡೌನ್ ಅನ್ಇನ್ಸ್ಟಾಲ್ ಆಗತ್ತೆ ಅದು.
ಆವಾಗ ನನ್ನ ನನ್ನನ್ನು ಬಿಟ್ಟು ಅದು ಹೆಂಗೆ ಹೋದ್ರಿ ನೀವು ಅಂತ ಅವತ್ತು ಕೇಳ್ತೀನಿ. ಆವಾಗ ಈಗ ಬೆಳಗ್ಗೆ ತಿಂಡಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ.
ಅಮ್ಮ ಅಯ್ಯಯ್ಯೋ,
ಪುಳಿಯೋಗರೆ ಫ್ರೆಂಡ್ಸ್ ಇವತ್ತು ಬ್ರೇಕ್ಫಾಸ್ಟ್.
ನಾನು ವಿನ್ನದೇ ಬೆಟ್ಟಲ್ಲಿ.
ನಾನು ಯಾಕ್ರಿ ಕರಿ ಕವರ್ ತೊಗೊಂಬನ್ರಿ?
ಪಾಪ ಬೆಟ್ಟಲ್ಲಿ ವಿನ್ನದೆ ನಾನು ಅಮ್ಮನ ಜೊತೆ.
ನಾನು ಯಾವ ಬೆಟ್ಟಿಂಗು ಕಟ್ಟಿರ್ಲಿಲ್ಲ ರೀ.
ಕಟ್ಟಿರ್ಲಿಲ್ಲ ಅಲ್ಲ,
ಏನು ಅವ
ಬೆಟ್ ಕಟ್ಟಿದ್ದಿದ್ರೆ.
ಇಲ್ಲ ರೀ, ನಿಮ್ಮ ಅಮ್ಮನ ಪೀಸ್ ಎಲ್ಲ ನಿನಗಂತ.
ಹಾ,
ನಾವು ಯಾವ ಬೆಟ್ಟಿಂಗು ಕಟ್ಟಿರ್ಲಿಲ್ಲ.
ನನಗೆ ಗೊತ್ತಿತ್ತು ನೀವು ಇಷ್ಟೊಂದೆಲ್ಲ ಬೆಳಗ್ಗೆ ಬೆಳಗ್ಗೆ ಮಾಡ್ತಿದ್ದೀರಾ ಅಂತಾನೆ ಗೊತ್ತಿತ್ತು ನನಗೆ.
ಅಯ್ಯೋ, ಏನು ಬರ್ಗೆಟ್ಟು ಹೋಗೋನು ನನ್ನ ಮಗ ಅನ್ನಂಗೆ ಆಡ್ತಾವನಪ್ಪ ದೇವ್ರೇ.
ನೀವು ಆದ್ರೂ ಹೋಗಿದ್ರೆ ಮಂತಲ್ಲಿ ಒಂದು ದಿವಸ ಒಂದು ದಿವಸ ಹೋಗ್ಲಿ, ಮಂತಲ್ಲಿ ಅಲ್ಲ, ವೀಕ್ಲಿ ಟ್ವೈಸನ್ನ ತಿನ್ನಬೇಕು.
ನೋಡು, ಇವತ್ತಂತೂ ನನಗೆ ನಾನ್ ವೆಜ್ ಮಾಡೋದು ಬೇಡ ಅಂತಲೇ ತಲೆಯಲ್ಲಿತ್ತು. ಯಾಕೆ ಅಂದರೆ ಇವತ್ತು ಮಧ್ಯಾಹ್ನ ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಬೇಕಿತ್ತು. ಜೊತೆಗೆ ಅಲ್ಲೂ ಕೂಡ ನಾನ್ ವೆಜ್ ಊಟನೇ ಇದ್ದಿದ್ದರಿಂದ ಬೇಡ ಅಂದ್ಕೊಂಡಿದ್ದೆ. ಬಟ್ ಮನೆಯವರು ಇವತ್ತು ಮಧ್ಯಾಹ್ನ ಅವ್ರು ಬರ್ತಾ ಇರಲಿಲ್ಲ, ಅದಕ್ಕೋಸ್ಕರ ಅವರು ನನಗೋಸ್ಕರನಾದರೂ ಬಿರಿಯಾನಿ ಮಾಡಿಟ್ಬಿಟ್ಟು ಹೋಗಮ್ಮ ಅಂತ ಹೇಳ್ತಿದ್ರು. ಬಟ್ ಚಿಂಟುಗೆ ಅದನ್ನು ಹೇಳ್ದೇ ಸ್ವಲ್ಪ ಸತಾಯಿಸ್ತಾ ಇದ್ದೆ ಅಷ್ಟೇ. ನಂತರ ಈಗ ಬಿರಿಯಾನಿಗೆಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ಈ ನಮ್ಮ ಮನೆಯವ್ರಿಗೆ ಈ ಥರದ್ದು ಬಿರಿಯಾನಿ ತುಂಬ ಇಷ್ಟ ಆಗುತ್ತೆ. ಇತ್ತೀಚೆಗೆ ಅದಕ್ಕೆ ಅವ್ರಿಗೆ ಇಷ್ಟ ಆಗೋ ಥರನೇ ಮಾಡ್ತಾಯಿರ್ತೀನಿ. ಅಂದರೆ ಮೊದಲೆಲ್ಲ ಏನು ಅಂತಂದರೆ ಹಸಿನೇ ಎಲ್ಲನೂ ಹುರ್ಕೊಂಬಿಟ್ಟು ರುಬ್ಕೊಂಡು ಸಾರಿ ರುಬ್ಕೊಂಡು ಒಗ್ಗರಣೆಯಲ್ಲಿ ಮಾಡ್ಕೊ ಒಗ್ಗರಣೆಯಲ್ಲಿ ಚೆನ್ನಾಗಿ ಹುರಿದು ಮಾಡ್ತಾಯಿದ್ದಿದ್ದು. ಬಟ್ ಹಸಿಮೆಣ್ಸಿನ್ಕಾಯಿನ ಹಸಿದೇ ರುಬ್ಬಿಟ್ಟು ಹಾಕ್ಕೊಂಡ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಸ್ವಲ್ಪ ಎಣ್ಣೆಲ್ಲೇ ಫ್ರೈ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಏನು ಮಾಡ್ತೀನಿ, ಸ್ವಲ್ಪ ಎಣ್ಣೆ ಹಾಕಿ ಸೋಂಪು, ಕಸೂರಿ ಮೇಥಿ, ಚಕ್ಕೆ, ಲವಂಗ, ಏಲಕ್ಕಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಅಂದರೆ ಒಂದು ಮೀಡಿಯಮ್ ಸೈಜಷ್ಟು ಈರುಳ್ಳಿ ತೊಗೋತೀನಿ. ಪುದೀನ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತೊಗೊಳ್ತೀನಿ. ಇಲ್ಲಿ ಒಂದು ಕೆ ಜಿ ಚಿಕನ್ ಅಳತೆಗೆ ನಾನು ಮಾಡ್ತಾಯಿರೋದು. ಒಂದು ಕೆ ಜಿಗೆ ನಾನು ಒಂದು ಅರ್ಧ ಕೆ ಜಿ ಅಕ್ಕಿ ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ಮಧ್ಯಾಹ್ನ ಊಟಕ್ಕೆ ಹೋಗೋದ್ರಿಂದ ಜಾಸ್ತಿ ರೈಸ್ ಮಾಡೋದು ಬೇಡ, ಬರೀ ಸ್ವಲ್ಪ ಪೀಸೇ ಜಾಸ್ತಿ ಇರಲಿ ಪರವಾಗಿಲ್ಲ ಅಂದ್ಬಿಟ್ಟು ಯಾವಾಗಲೂ ಒಂದು ಕೆ ಜಿಗೆ ಒಂದು ಕೆ ಜಿನೇ ಹಾಕೊಂಬಿಡ್ತಾಯಿದ್ದೆ. ಬಟ್ ಒಂದು ಸ್ವಲ್ಪ ಕ್ವಾಂಟಿಟಿನ ಕಡಿಮೆ ಮಾಡಿಬಿಟ್ಟು ಮಾಡ್ತಾಯಿರೋದು. ಪುದೀನ ಕೊತ್ತಂಬರಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಕಲರ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೋಬೋದು. ಎಲ್ಲನೂ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಫ್ರೈ ಮಾಡಿದ್ರೆ ಅದ್ರದ್ದು ಅರೋಮ ಎಲ್ಲ ಹೊರ್ಟೋಗ್ಬಿಡುತ್ತೆ. ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಅದನ್ನೆಲ್ಲ ಹುರಿದು ಎತ್ತಿಟ್ಕೊಂಡೆ, ಯಾಕಂದರೆ ರುಬ್ಕೋಬೇಕು. ಅದಕ್ಕೋಸ್ಕರ ಈಗ ಮತ್ತೆ ಅದೇ ಪಾತ್ರೆಗೆ ಚಿಕನ್ ಎಲ್ಲನೂ ಕೂಡ ಒಗ್ಗರಣೆ ಹಾಕ್ಬಿಡೋಣ ಅಂತ ಅದೇ ಪಾತ್ರೆಗೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಮತ್ತು ಟೊಮೆಟೊನು ಕೂಡ ಹಾಕ್ಕೊಂಡೆ. ಉಪ್ಪು ಮತ್ತು ಅರಿಶಿನ ಪುಡಿ ಇದಿಷ್ಟು ಹಾಕಿ ಚಿಕ್ಕ ತೊಳೆದಿಟ್ಟಿರೋಂಥ ಚಿಕನ್ ಎಲ್ಲ ಸೇರಿಸಿ ಆನಂತರ ಇದಕ್ಕೆ ಮೊಸರನ್ನು ಕೂಡ ಈಗಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಚಿಕನ್ ಬೇಯಬೇಕಾದ್ರೆ ನೀವು ಮೊಸರು ಹಾಕ್ಬಿಟ್ರೆ ಅದು ಸಾಫ್ಟಾಗಿರುತ್ತೆ, ಚಿಕನ್ನು ಜ್ಯೂಸಿ ಜ್ಯೂಸಿಯಾಗಿರುತ್ತೆ. ಕೆಲವೊಂದು ಟೈಮಲ್ಲಿ ಬಿರಿಯಾನಿಲಿ ಪೀಸ್ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಯಾಕೆಂದರೆ ಅದು ಗಟ್ಟಿ ಆದಂಗೆ ಅನ್ಸಿರುತ್ತೆ, ನಾರು ನಾರು ಅಂತ ಥರ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ಚಿಕನ್ ಬೇಯಬೇಕಾದ್ರೆ ಮೊಸರು ಅಥವಾ ನಿಂಬೆಹಣ್ಣಿನ ರಸ ಹಾಕ್ಬಿಟ್ರೆ ಸಾಫ್ಟ್ ಆಗುತ್ತೆ. ಚಿಕನ್ ಈಗ ಬೇಯ್ತಾ ಇದೆ, ಬಟ್ ನನ್ನ ಪರಿಸ್ಥಿತಿ ಬೇಡ ಅನ್ನೋ ಥರ ಆಗಿತ್ತು ಈಗ. ಅಂದರೆ ಮಿಕ್ಸಿ ಹಾಳಾಗೋಯ್ತು ಫ್ರೆಂಡ್ಸ್, ಇದಕ್ಕಿದಂಗೆ ರುಬ್ಬಕ್ಕೆ ಹಾಕಿದ್ದೀನಿ, ನೋಡಿದ್ರೆ ಹಾಳಾಗೋಯ್ತು. ಹೊಸ ಮಿಕ್ಸಿ ತೊಗೋಬೇಕು, ಹಾಗೆಲ್ಲ ತೊಗೊಳಕ್ಕೆ ಹೋಗಲ್ಲ ಇನ್ನು, ಅದನ್ನೇ ರೆಡಿ ಮಾಡಿಸ್ಕೊತೀನಿ. ಇದು ಹದಿನೈದು ವರ್ಷದಿಂದ ಒಂದು ಸರಿ ಕೆಟ್ಟೋಗಿತ್ತು, ಆವಾಗ ಒಂದು ಸರಿ ರೆಡಿ ಮಾಡಿಸಿದ್ದೆ, ಇವಾಗ ಮತ್ತೆ ಇನ್ನೊಂದು ಸರಿ ಕೆಟ್ಟೋಗಿದೆ. ಪಾಪ ಅದಕ್ಕೂ ಎಷ್ಟು ಅಂತ ನಮಗೋಸ್ಕರ ರುಬ್ಬಿ ರುಬ್ಬಿ ಪಾಪ ಅದ್ರದ್ದು ಜೀವನೇ ಹಾಳು ಮಾಡ್ಕೊಂಬಿಟ್ಟಿದೆ ಅದು. ಇದೇ ಬಿಚ್ಕೊಂಬಂದ್ಬಿಡ್ತು ಫುಲ್ಲು. ಇದ್ರದ್ದು ಏನಿರುತ್ತೆ ಇದು ಮೇಲ್ಗಡೆ ಪಾರ್ಟ್ ಇದೇ ಬಿಚ್ಕೊಂಬಂತು. ಏನು ಇದನ್ನು ಎತ್ತಿ ಹಾಕಿ ರುಬ್ತಾ ಇದ್ದೀನಿ ರುಬ್ತಾ ಇದ್ದೀನಿ, ಆದರೂ ಆಯ್ತಾ ಇಲ್ಲ. ಫೈನಲಿ ನಮ್ಮ ಪಕ್ಕದ ಮನೆ ಆಂಟಿ ಮನೆಗೆ ಹೋಗ್ಬಿಟ್ಟು, ಅವ್ರು ಯಾರೂ ಇರಲಿಲ್ಲ, ನೆಂಟರಿದ್ರು, ಅವ್ರ ಹತ್ರನೇ ಕೇಳ್ಕೊಂಡು ರುಬ್ಬಿಸ್ಕೊಂಡು ಬಂದೆ. ಇವಾಗ ಹಂಗೂ ಒಳಕಲ್ಲಲ್ಲೇ ರುಬ್ಬೋಣ ಅಂದ್ಕೊಂಡೆ. ಒಳಕಲ್ಲನ್ನು ನಾನೀಗ ತೊಳೆದು ರುಬ್ಬಿ ಮಾಡೋ ಅಷ್ಟ್ರಲ್ಲಿ ಚಿಕನ್ ಬೆಂದು ಸಾಕಾಗಿ ಹೋಗ್ಬಿಡತ್ತೆ ಅನ್ನೋ ಒಂದು ಕಾರಣಕ್ಕೆ ಹೋಗ್ಬಿಟ್ಟು ಹೇಳ್ಕೊಂಡು ರುಬ್ಬಿಸ್ಕೊಂಡು ಬಂದೆ. ಹೆಂಗೋ ಯಾರಾದರೂ ಇದ್ದಿದ್ದಕ್ಕೆ ಸರಿ ಹೋಯಿತು. ಇಲ್ಲ ಅಂದರೆ ನಂಗೆ ಬಿಲ್ಡಿಂಗಲ್ಲಿ ಬೇರೆ ಯಾರನ್ನೂ ಮಾತಾಡ್ಸಲ್ಲ, ಅಷ್ಟಾಗಿ ಯಾರ ಹತ್ರನೂ ಹೆಲ್ಪ್ ಎಲ್ಲ ಕೇಳೋಕ್ಕೆ ಹೋಗಲ್ಲ ಫ್ರೆಂಡ್ಸ್, ಯಾರ ಹತ್ರನೂ. ಇವರೊಬ್ಬರೇ ಆಂಟಿ ಒಬ್ಬರೇ ಏನೇ ಇದ್ರೂ ಹೆಂಗೋ ಸದ್ಯಕ್ಕೆ ಇದ್ದಿದ್ದಕ್ಕೆ ಆಯಿತು. ಇವಾಗ ರುಬ್ಬಿರುವಂಥ ಮಸಾಲೆನ ಬೆಂದಿರುವಂಥ ಚಿಕನ್ಗೆ ಹಾಕ್ಕೊಳ್ಳೋದು. ಈಗ ಉಲ್ಟಾ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ ಎಲ್ಲನೂ ನೀಟಾಗಿ ಹಾಕ್ಕೊಂಡಿದ್ದೀನಿ. ನಾನು ಗರಂ ಮಸಾಲ ಎಲ್ಲ ಏನೂ ಬಳಸಲ್ಲ, ಧನಿಯಾ ಪುಡಿ ಒಂದು ಹಾಕ್ತೀನಿ ಅಷ್ಟೇ. ನೀವು ಮೊಸರು ಹಾಕಿದರೆ ಚಿಕನ್ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಮೊಸರು ಸ್ವಲ್ಪ ನಿಂಬೆಹಣ್ಣಿನ ರಸ ಎಲ್ಲ ಹಾಕಿದ್ ನೋಡಿ ಕಲರ್ ಹೆಂಗೆ ಕಲರ್ ಕೊಡ್ತಾಯಿದೆ. ಈಗ ಒಂದು ಅರ್ಧ ನಿಂಬೆಹಣ್ಣಿನ ರಸ ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಇಲ್ಲ. ಯಾಕಂದರೆ ನಾಟಿ ಟೊಮೆಟೊ ಬಳಸಿರೋದ್ರಿಂದ ಮೊಸರೆಲ್ಲ ಹಾಕಿರೋದ್ರಿಂದ ಹುಳಿ ಇರುತ್ತೆ, ಮತ್ತು ನಾವು ಹುಳಿ ಜಾಸ್ತಿ ಹಾಕಿದರೆ ಚೆನ್ನಾಗಿರೋಲ್ಲ. ಇಲ್ಲಿ ಧನಿಯಾ ಪುಡಿ ಒಂದು ಸ್ಪೂನ್ ಅಷ್ಟೇ. ಧನಿಯಾ ಪುಡಿ ಬೇಕಂದರೆ ನೀವು ಹಾಕ್ಕೋಬೋದು, ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡ್ಬೋದು, ಆಪ್ಷನಲ್. ಬಟ್ ಇಲ್ಲಿ ನಾನೊಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಓಕೆ, ಇವಾಗ ಇದು ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದಿದ ತಕ್ಷಣ ಅಕ್ಕಿ ಸೇರಿಸಿ ದಮ್ ಕಟ್ಟಿದ್ರೆ ಒಂದು ಒಳ್ಳೆ ಗ್ರೀನ್ ಬಿರಿಯಾನಿ ರೆಡಿ. ಬಿರಿಯಾನಿ ಅಂತೂ ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ನಮ್ಮನೆಯವ್ರಿಗೆ ಈ ಥರ ಬಿರಿಯಾನಿ ತುಂಬ ಇಷ್ಟ ಆಗುತ್ತೆ. ಅಂದರೆ ಅವ್ರಿಗೆ ಮಸಾಲೆ ಎಲ್ಲ ಜಾಸ್ತಿ ಇರಬಾರ್ದು. ಅವ್ರು ಸಾಂಬಾರು ಅಷ್ಟೇ, ನಾನ್ ವೆಜ್ಜೆಲ್ಲ ಇವಾಗ ಮಟನ್ ಸಾರೆಲ್ಲ ಮಾಡಿದ್ರೆ, ನಾಟಿ ಕೋಳಿ ಸಾರು ಮಾಡಿದ್ರೆ ಅವರಿಗೆಲ್ಲ ಮಸಾಲ ಜಾಸ್ತಿ ಇರಬಾರ್ದು. ಯಾವಾಗಲೂ ಆ ಮಸಾಲ ಮಸಾಲ ಅನ್ಸಿರೋರು ಇಷ್ಟನೇ ಪಡೋದಿಲ್ಲ. ಬಟ್ ನಿಜವಾಗ್ಲೂ ಇವತ್ತು ತುಂಬ ಚೆನ್ನಾಗಿ ಬಿರಿಯಾನಿ ಮಾಡಿದೆ, ಚೆನ್ನಾಗಿ ಆಗಿತ್ತು ಟೇಸ್ಟು. ಇವಾಗ ಒಂದು ಒಂದು ಒಂದೂವರೆನಾ ಟೈಮು, ಅಲ್ಲೇ ಉಲ್ಟಾ ಅದು ಅದು ರಾಂಗ್ ಆಗಿದೆ.
ಅದು ರಾಂಗ್, ಅದು ರಾಂಗ್.
ಎಲ್ಲ ರೆಡಿ ಆದ್ವಿ, ಎಲ್ಲ ಸ್ವಲ್ಪ ಮಿಸ್ಅಪ್ ಆಗಿದೆ. ನಮ್ಮ ಮನೆಯೆಲ್ಲ ಏನು ನೋಡೋಕೆ ಹೋಗಬೇಡಿ, ಬರೀ ನಮ್ಮನ್ನು ಮಾತ್ರ ನೋಡಿ. ರೆಡಿ ಆದ್ವಿ, ಪಟ ಪಟ ಅಂತ ರೆಡಿ ಆಗೋಣ ಅಂದರು ಓ ಆಲೇ ಒಂದು ಮುಕ್ಕಾಲು ಆಯಿತು ಫ್ರೆಂಡ್ಸ್. ಇಲ್ಲಿಂದ ಇಲ್ವೇ ಅಲ್ವಾ ಅಂತ ಹೇಳಿ ಲೇಟ್ ಮಾಡ್ಕೊಂಡು ಮಾಡಿಕೊಂಡು ಲೇಟೇ ಆಗೋಯ್ತು. ರೆಡಿ. ಇದು ನನಗೆ ಲೈಟ್ ವೆಯ್ಟ್ ಇದೆ, ಜೊತೆಗೆ ಉಟ್ಕೊಂಡು ಮೇಂಟೈನ್ ಮಾಡೋಕ್ಕೂ ಕೂಡ ಚೆನ್ನಾಗಿದೆ. ಹಾಗಾಗಿ ಈ ಸೀರೆ ಹಾಕ್ಕೊಂಡಿದ್ದೀನಿ. ನನ್ನ ಮಗಳು ನನ್ನ ಮಗ ಎಲ್ಲ ರೆಡಿಯಾಗಿದ್ದಾರೆ. ಈಗ ಹೋಗಿ ಆಯ್ತು ಕಣ್ ಕಾಸು ಹಾಕೋತೀನಿ.
ಅವಳು ಇನ್ನೂ ರೆಡಿ ಆಗ್ತಿದ್ದಾಳೆ.
ಓಕೆ, ಒಂಚೂರು ಪರ್ಫ್ಯೂಮ್ ಹಾಕೊಂಡು ಸ್ವಲ್ಪ.
ನಾನು ಅಷ್ಟೆ.
ಓಕೆ ಆಯಿತು. ಚೂರು ಸಿಂಧೂರ
ಸಿಂಧೂರ.
ಹೆಂಗೆ ಇಡ್ತೀವೋ ಇಲ್ಲ, ಇವೆಲ್ಲ ಇಟ್ಕೊಂಡ್ರೆ ಅಂದ ಹೆಣ್ಮಕ್ಳು.
ಇಬ್ರು ಕಟ್ ಮಾಡ್ಕೊಬರ್ಲಾ?
ಹಾಂ ಕೊಡು, ಆಯಿತು ಮುಗೀತು.
ಆಯಿತು, ನಾನು ನನ್ನ ಮಗಳು ಇಬ್ಬರು ರೆಡಿ. ನನ್ನ ಮಗಳಿಗೆ ಅಮ್ಮ ರೆಡಿ ಆದಾಗ ಒಂದು ಫೋಟೋ ತೆಗಿಯಮ್ಮ, ಏನೋ ಒಂದು ನಿಮಿಷ ತಕ್ಕೊಂಡ್ಬಿಡ್ತೀನಿ. ಓಕೆ, ನನ್ನ ಮಗಳು ಈ ರೀತಿಯಾಗಿ ರೆಡಿ ಆಗೋದು. ಇದು ಡ್ರೆಸ್ಸು ಎಕ್ಸ್ಟ್ರಾ ಹೊಲ್ಸಿದ ಪೀಸ್ ತೊಗೊಂಡು ಮೇಲ್ಗಡೆ ಟಾಪು, ಅದು ಕ್ರಾಪ್ ಟಾಪ್, ಎಂಥ ಟಾಪ್ ಥರ ಆಯ್ತದ, ಹಾಂ ಚಿಕ್ಕದಾಗಿತ್ತು, ಅದು ಇಷ್ಟ ಆಗಲಿಲ್ಲ ಅಂತ ಹೇಳಿ ಸೇಮ್ ಸ್ವಲ್ಪ ಶೈನಿಂಗ್ ಇರುವಂಥದ್ದು ಮೆಟೀರಿಯಲ್ ಒನ್ ಮೀಟರ್ ಬಟ್ಟೆ ಇದನ್ನು ತೊಗೊಂಡು ಸ್ಟಿಚ್ ಮಾಡಿಸಿದ್ದು.
ಟಾಪ್. ಯಾ, ಕ್ರಾಪ್ ಟಾಪ್ ಚಿಕ್ಕದು. ಯಾರೂ ಮ್ಯಾಚ್ ಆಗ್ತಿಲ್ಲ, ಬಟ್ ನಾನು ಅಕ್ಕ ಒಂಚೂರು ವೈಟ್ ವೈಟ್ ಇದೀವಲ್ಲ.
ಬಲೂನ್ ಥರ ಹೊಲಿಸಿದ್ದು ಬ್ಲೌಸು, ಶೆಕೆನೇ ಆಗಲ್ಲ ಮಾತ್ರ. ಇದು ಲೈನಿಂಗ್ ಇಲ್ಲ ಏನಿಲ್ಲ, ಈ ಸರಿ ಹಾಗೆ ಸ್ಟಿಚ್ ಮಾಡಿರೋದು ಚೆನ್ನಾಗಿತ್ತು. ನಂಗೆ ಈ ಥರ ಸೀರೆಗಳು ಹೋದಾಗ ತೊಗೋಬೇಕು, ನೆರಿಗೆನೂ ಎಷ್ಟು ನೀಟಾಗಿ ಕೂರುತ್ತೆ. ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾರ್ಕೆಟ್ಗೆ ಹೋದರೆ ಈ ಥರದ್ದೇ ಸ್ಯಾರಿಗಳು ತಗೋಬೇಕು.
ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿಗೆ ತಾನೇ ತಂದಿದ್ದು.
ಹಾಂ ಬನ್ನಿ ಹೊರಡೋಣ, ಟೈಮ್ ಆಯ್ತು. ಬಾರ ಹೋಗೋಣ ಫಂಕ್ಷನ್ಗೆ.
हाँ नहीं, अभी रेडी हो रहा है उसको, अभी मैं थोड़ा।
ಅವರಮ್ಮ ಕೆಲ್ಸಕ್ಕೆ ಹೋಗಿದ್ದಾನಲ್ಲ.
ಅಬಿಬಿ.
ರೆಡಿಯಾಗಿ ಬರುತ್ತಾನೆ.
हाँ, वो रेडी हो गया। उसको फर्स्ट रेडी करना, मैं बाद में आ गया।
ಹಾಂ, ಫಸ್ಟ್ ರೆಡಿ ಆಗ್ಬೇಕಂಗಾದ್ರೆ. ಸುಜ್ಜು ಬಾ ಹೋಗೋಣ, ಬಾ, ನಾವು ಊಟ ಮಾಡ್ಕೊಂಡ್ ಬರೋಣ. ಈಗ ನಾವು ಬಂದಿದ್ದೀವಿ ಮಗುವಿನ ಒಂದು ಮುಡಿ ಕೊಡುವ ಶಾಸ್ತ್ರ ಏನಿರುತ್ತೆ ಅವ್ರು ಮಾಡಿ ನಾನ್ ವೆಜ್ ಎಲ್ಲ ಮಾಡಿರ್ತಾರಲ್ಲ ಹಾಗೆ. ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿಯ ಪದ್ಧತಿ ಇರುತ್ತೆ ಫ್ರೆಂಡ್ಸ್. ಅದು ಯಾರ ಮನೇಲಿ ಹೆಂಗೆ ಹೆಂಗೆ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಇದು ಬಂದು ನಮ್ಮ ಪಕ್ಕದ ಮನೆ ಆಂಟಿ ಅಂಕಲ್ ಅವರ ಮೊಮ್ಮಗುವಿನ ಇವತ್ತು ಫಂಕ್ಷನ್ ಅಂತ ಹೇಳ್ಬೋದು. ಇವತ್ತು ನೇಮಿಂಗ್ ಸೆರೆಮನಿ ಇಟ್ಟಿದ್ರು. ಒಂಥರ ಎಷ್ಟು ಬೇಗ ದಿನಗಳು ಮುಗಿಯುತ್ತೆ ಅಂತ ಗೊತ್ತಿಲ್ಲ. ಯಾಕಂದರೆ ನಮ್ಮ ಪಕ್ಕದ ಮನೆ ಆಂಟಿಯವರು ನಮ್ಮ ಪಕ್ಕದ ಮನೆಗೆ ಬಂದಾಗ ಇನ್ನೂ ಅವ್ರ ಮಗನಿಗೆ ಮದುವೆ ಆಗಿರಲಿಲ್ಲ, ಹುಡುಗಿ ಹುಡುಕ್ತಿದ್ರು. ಒಂಥರ ಹೇಗೆ ಅಂದರೆ ಹುಡುಗಿ ನೋಡೋ ಶಾಸ್ತ್ರಕ್ಕೆಲ್ಲ ನಾನು ಕೂಡ ಹೋಗಿದ್ದೆ. ಆನಂತರ ಮದುವೆ ಆಯಿತು. ಆಮೇಲೆ ಒಂಥರ ಚೆನ್ನಾಗಿತ್ತು ದಿನಗಳು. ಆಮೇಲೆ ಸೀಮಂತ, ಆಮೇಲೆ ಮಗು, ಎಷ್ಟು ಬೇಗ ದಿನ ಮುಗೀತು. ನನ್ನ ಮಕ್ಳು ಅವಾಗ ಎಷ್ಟು ಪುಟ್ಟದಾಗಿದ್ದರು. ನಮ್ಮ ಪಕ್ಕದ ಮನೆ ಆಂಟಿ ಅಂಕಲ್ ಜೊತೆನೇ ಜಾಸ್ತಿ ಚಿಂಟು ಓಡಾಡ್ತಾ ಇದ್ದಿದ್ದು, ಅವ್ರ ಮೇಲೆ ಹೋಗಿ ಮಲ್ಕೊಂಬಿಡ್ತಾ ಇದ್ದ. ಆಂಟಿನೇ ಜಾಸ್ತಿ ನಮ್ಮ ಚಿಂಟುನ ನೋಡ್ಕೊತಾ ಇದ್ದಿದ್ದು. ನನಗೆ ಯಾವಾಗಲೂ ಹೇಳೋರು, ಅವನ್ನ ಕೊಟ್ಬಿಡಮ್ಮ ಆರಾಮ್ಸಾಗಿ, ನಮ್ಮ ಮನೇಲಿ ನಾನು ನೋಡ್ಕೊಂಡು ಇಟ್ಕೊತೀನಿ, ನೀನೇನು ತಲೆ ಕೆಡಿಸ್ಕೊಬೇಡ, ನಿನ್ಗೇನು ಕೆಲಸ ಇದೆ ನೀನು ಮಾಡ್ಕೊ ಅಂತ ಅನ್ನೋರು. ಯಾಕಂದರೆ ನಾನು ಈ ಮನೆಗೆ ಬಂದಾಗ, ನಾವು ಈಗ ಇರುವಂಥ ಪ್ರೆಸೆಂಟ್ ಮನೆಗೆ ಬಂದಾಗ ನನ್ನ ಮಗ ಇನ್ನೂ ಆವಾಗ ಮೂರು ವರ್ಷ, ಆಲ್ಮೋಸ್ಟ್ ಆಲ್ ಆಂಟಿನೇ ಜಾಸ್ತಿ ನೋಡ್ಕೊಳ್ತಾ ಇದ್ದಿದ್ದಂಥದ್ದು. ಮತ್ತು ಲಾಸ್ಟ್ ಇಯರೆಲ್ಲ ನಾನು ನಿಮ್ಗೆ ಹೇಳಿದ್ದೆ, ನಮ್ಮ ಮನೆ ಫಂಕ್ಷನ್ಸ್ ಎಲ್ಲ ಅಂದರೆ ಪೇಂಟಿಂಗ್ ಎಲ್ಲ ನಡಿಬೇಕಾದ್ರೆ ನಮಗೆ ಊಟ ಎಲ್ಲ ಪಾಪ ಆಂಟಿನೇ ಮನೇಲಿ ನೀನು ಏನೂ ತಿಂಡಿ ಮಾಡಬೇಡ, ಅಡುಗೆ ಮಾಡಬೇಡ ಅಂತ ಎಲ್ಲ ಅವರೇ ಮಾಡಿಕೊಡ್ತಾ ಇದ್ದಿದ್ದು. ಅವರ ಮೊಮ್ಮಗುವಿಂದು ಇವತ್ತು ನೇಮಿಂಗ್ ಸೆರೆಮನಿ ಇತ್ತು. ಜೊತೆಗೆ ಇವತ್ತೇ ಮುಡಿ ಕೊಟ್ಟು, ಇವತ್ತೇ ಮಗುವಿನ ಕೆ ಕಿವಿನೂ ಕೂಡ ಚುಚ್ಚಿಸ್ಬಿಟ್ಟು ಇವತ್ತೇ ಫಂಕ್ಷನ್ ಎಲ್ಲ ಒಂದೇ ದಿನ ಅವರು ಇಟ್ಕೊಂಡಿದ್ರು. ಮತ್ತು ಮಕ್ಕಳನ್ನ ಈ ಥರ ಒಂದು ಇದರಲ್ಲಿ ಮೇಂಟೈನ್ ಮಾಡೋದು ಭಾಳ ಅಂದರೆ ಭಾಳ ಕಷ್ಟ. ಬಟ್ ಹೆಂಗೋ ಸೈಲೆಂಟಾಗಿದ್ದ. ಒಂದು ಮಾವಿನ ಹಣ್ಣನ್ನ ಕೈ ಕೊಟ್ಟು ಇಟ್ಕೊಂಡಿದ್ರು. ಅವ್ನು ಅತ್ತಾಗೆಲ್ಲ ಮಾವಿನ ಹಣ್ಣು ಕೊಟ್ಟರೆ ತಿನ್ಕೊಂಡು ಸುಮ್ಮನೆ ಆಗ್ತಾಯಿದ್ದ. ಆಮೇಲೆ ಮತ್ತೆ ಒಂದು ಸ್ವಲ್ಪ ಹೊತ್ತು ಅಳೋದು ಮಾಡೋದು ಮಾಡ್ತಿದ್ದ. ಹೆಂಗೋ ಮಕ್ಳು ಇಟ್ಕೊಂಡು ಒಂದು ಫಂಕ್ಷನ್ ಮಾಡಿದ್ವಿ ಅಂತ ಒಂದು ಸಮಾಧಾನ. ಯಾಕಂದರೆ ಮಕ್ಕಳನ್ನ ಇಟ್ಕೊಂಡು ಫಂಕ್ಷನ್ ಮಾಡೋದು ಭಾಳ ಕಷ್ಟ. ಸೊ ನಾವೇನೋ ಮಾಡಿಬಿಡ್ತೀವಿ, ನಮಗೇನೋ ಒಂದು ಖುಷಿ ಸಂಭ್ರಮಾಚರಣೆ, ಬಟ್ ಆ ಮಕ್ಳಿಗೆ ಭಾಳ ಹಿಂಸೆ ಆಗ್ತಿರುತ್ತೆ.
ತುಂಬ ರಚ್ಚಿಡಿಯೋದು ಮಾಡೋದು ಮಾಡ್ತಿರ್ತಾರೆ. ಬಟ್ ಹೆಂಗೋ ನಮ್ಮ ಮುದ್ದಾದ ನಮ್ಮ ಮುದ್ದು ಅಳಿಯ ಸುಮ್ಮನೆ ಇದ್ದರು. ನಾನು ನಮ್ಮ ಅಳಿಯ ಅಂತಲೇ ಕರೆಯೋದು ಅವನನ್ನು. ಏಕೆ ಅಂದರೆ ನಮ್ಮ ಆಂಟಿ ಅಂಕಲ್ಗೆ ನಾನು ಒಂಥರ ಮಗಳು ಇದ್ದಂಗೆ ಅಂತಲೇ ಅವರು ನಂಗೆ ಹೇಳ್ತಾ ಇರ್ತಾರೆ, ನಾನು ಕೂಡ ಹಾಗೆ ಹೇಳ್ತಾ ಇರ್ತೀನಿ. ಇವಾಗೇನು ನೀವು ನೋಡಿದ್ರಿ, ನಮ್ಮ ಫ್ಯಾಮಿಲಿ ಅನ್ನೋದು ರಕ್ತ ಸಂಬಂಧದಲ್ಲೇ ಬರಬೇಕು ಅನ್ನೋದೆಲ್ಲ ಏನೂ ಇಲ್ಲ ಫ್ರೆಂಡ್ಸ್. ಒಂದು ಒಳ್ಳೆ ಬಾಂಧವ್ಯ ಅಥವಾ ಒಂದು ಒಳ್ಳೆ ಪ್ರೀತಿ ವಾತ್ಸಲ್ಯ ಇದ್ದರೆ ನಮಗೆ ರಕ್ತ ಇಲ್ ರಕ್ತ ಸಂಬಂಧ ಇಲ್ಲದೇ ಇದ್ರೂ ಕೂಡ ಆ ಒಂದು ಸಂಬಂಧವಾಗಿ ಬರ್ಬೋದು. ಹಾಗಾಗಿ ನಾನು ನಮ್ಮ ಆಂಟಿ ಅಂಕಲ್ ತುಂಬ ಖುಷಿ ಪಡ್ತೀನಿ ಹೇಳ್ಕೊಳ್ಳೋಕ್ಕೆ. ಯಾಕಂದರೆ ನಾನು ಹೊರಗಡೆ ಸುತ್ತಾಡೋದಾಗ್ಬೋದು ಅಥವಾ ಹೊರಗಡೆ ಒಂದು ಪ್ರಪಂಚ ನೋಡೋದಕ್ಕೆ ಧೈರ್ಯವಾಗಿ ಒಬ್ಬಳೇ ಓಡ್ ಓಡಾಡಬಲ್ಲೆ ಅನ್ನೋದಕ್ಕೆ ಕಾರಣನೇ ಅವರು. ಜಾಸ್ತಿ ಹೇಳ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ, ಸಾಕು ಇಷ್ಟೇ ಅಂತ ಅಂತೀನಿ. ಯಾಕಂದರೆ ಕೆಲವೊಬ್ರು ಅದನ್ನು ಕೂಡ ತಪ್ಪಾಗಿ ತಿಳ್ಕೊಂಬಿಡ್ತಾರೆ, ಅದಕ್ಕೆ ಸಾಕು. ಹಾಗೆ ನಾನು ಇವಾಗ ಏನು ಮಾತಾಡ್ತಾ ಇದ್ದೆ, ಅವರು ಬಂದು ಆಂಟಿ ಅವ್ರ ಫ್ಯಾಮಿಲಿ ಕಡೆಯವರೇ. ಅವರ ನೆಕ್ಸ್ಟು ಅವ್ರ ಮೊಮ್ಮಗುದು ನೆಕ್ಸ್ಟ್ ನಾಮಕರಣ ಇದೆ ಮುಂದಿನ ತಿಂಗಳು ತುಮಕೂರಲ್ಲಿ. ಅದನ್ನು ಅವ್ರು ಈಗಲೇ ಹೇಳ್ತಾಯಿದ್ರು, ನೆಕ್ಸ್ಟ್ ಮಂತ್ ನಮ್ಮದು ತುಮಕೂರಲ್ಲಿ ಮಾ ನಾಮಕರಣ ಇಟ್ಕೊಂಡಿದ್ದೀವಿ, ಬರಬೇಕು ಹೇಳ್ತೀನಿ ಅಂತ. ಸರಿ ಆಂಟಿ ಆಯಿತು ಅಂತ ಅಂದ್ಕೊಂಡು ನಂತರ ಊಟಕ್ಕೆ ಹೋದ್ವಿ. ಒಳ್ಳೆ ಭರ್ಜರಿ ಬಾಡೂಟ. ನನಗಂತೂ ಬಿರಿಯಾನಿ ಸೂಪರ್ ಅಂದರೆ ಸೂಪರ್ ಇಷ್ಟ ಆಗೋಯ್ತು. ಆಯಿತು, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಅಲ್ಲಿ ನೋಡಿ ಕೋತಿ.
ಮತ್ತು ನಮ್ಮ ಮನೆ ಹತ್ರ ಕೋತಿಗಳ ಹಾವಳಿ ಜಾಸ್ತಿ ಆಗಿದೆ ಫ್ರೆಂಡ್ಸ್.
ಬರ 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 ರಾಜ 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 ಓಡೋಗ್ತದೆ.
ಮತ್ತೆ ಕೋತಿಗಳು ಬರೋದಕ್ಕೆ ನೋಡಿ,
ಮಮ್ಮ, ನಮ್ಮನೇಲಿ ಸತ್ತೆ
ಅಲ್ಲೋಯ್ತು ಅಲ್ಲೋಯ್ತು, ಮೇಲೆ ಹೋದರೆ ಸಿಗತ್ತೆ.
ಇಲ್ಲಿದೆ, ಬನ್ನಿ ತೋರಿಸ್ತೀನಿ.
ಏ ಬೇಡ ನೋಡಿ, ಸುಮ್ಮನೆ ಸವಸ ಬೇಡ. ಮತ್ತೆ ಕೋತಿಗಳ ಹಾವಳಿ.
ಮಮ್ಮ, ನಮ್ಮನೆ ಮಾಡೋಣ ಅಂತ ಯಾಕಂದ್ರೆ ಫುಲ್ ಸಿಪ್ಪೆ ಎಲ್ಲ.
ಹೊರಗಡೆ ಬಂದು ನಾನು ನನ್ನ ಮಗಳಿಬ್ಬರು ಫೋಟೋ ತೊಗೊತಾ ಇದೀವಿ ಫ್ರೆಂಡ್ಸ್. ನಾನು ನನ್ನ ಮಗಳೇ ಕ್ಯಾಮ್ರಾ ನಿಲ್ಲಿಸಿ, ನಮ್ಮ ಟ್ರೈಪೋಡಲ್ಲಿ ನಿಲ್ಲಿಸಿ ನಾವು ಫೋಟೋ ತಗೊಳ್ಳೋ ಥರ ಆಗಿದೆ. ಯಾಕಂದರೆ ನಮಗೆ ಫೋಟೋಗ್ರಾಫರ್ ಸರಿಯಾಗಿ ಫೋಟೋಸ್ನ ತೆಗೀತಾ ಇಲ್ಲ. ಹಾಗಾಗಿ ನಾವು ನಾವೇ ಫೋಟೋ. ನಮ್ಮ ಮನೆಯವ್ರಿಗೆ ಎಷ್ಟು ಕೋಪ ಬಂದಿದೆ ಅಂದರೆ, ನಮ್ಮನ್ನೆಲ್ಲ ಎಷ್ಟು ಬೆಳ್ಳಗಿದೀವಿ ನೋಡಿ ನೋಡಿ. ಬಟ್ ಈ ಬೆಳ್ಳಗಿರೋದನ್ನ ಫುಲ್ ಕರ್ರಗಾದರೆ ನಾನು ಹೆಂಗಿರ್ತೀನಿ ಅನ್ನೋದಕ್ಕೆ ನಮ್ಮ ಯಜಮಾನ್ರು ತೆಗೆದವ್ರೆ ಫೋಟೋಸ್ನ. ಅದನ್ನು ಹಾಕ್ಲಾ ಬೇಡವಾ ಯೋಚನೆ ಮಾಡ್ತಾ ಇದ್ದೀನಿ. ಆ ಫೋಟೋ ಹಾಕಿದ್ರೆ ಸುಷ್ಮಾ ಏನಾದರೂ ಕಪ್ಪಗಿದ್ರೆ ಯಾವ ರೀತಿ ಕಾಣಿಸ್ತಿದ್ಲು ಅನ್ನೋದಕ್ಕೆ ನಮ್ಮ ಮನೆಯವ್ರು ತೆಗ್ದಿರೋ ಫೋಟೋನ ಆ್ಯಡ್ ಮಾಡ್ತೀನಿ, ನೋಡ್ಕೊಳ್ಳಿ. ಪಾಪ ಅದ್ರಲ್ಲಿ ನನ್ನ ಮಗಳನ್ನು ನಮ್ಮನ್ನು ನೋಡೋಂಗೇ ಇಲ್ಲ ಯಾರೂ. ಅಷ್ಟು ಪಳಪಳ ಅಂತ ಹೊಳೆಯೋ ಲೆವೆಲಿಗೆ ನಮ್ಮನ್ನು ಫೋಟೋ ತೆಗೆದಿದ್ದಾರೆ. ಬಟ್ ಚೆನ್ನಾಗಿದೆ ಫ್ರೆಂಡ್ಸ್ ಈ ಸೀರೆ,
ಅಲ್ವಾ?
ಒಂಥರ ಚೆನ್ನಾಗಿದೆ. ನಾವು
ಸೀರೆಗಿಂತ ನಮ್ಮ ಅಮ್ಮ ಚೆನ್ನಾಗಿಲ್ಲ ಹೇಳಿ. ಸೀರೆ ಚೆನ್ನಾಗಿಲ್ಲ, ನಮ್ಮಮ್ಮ ಚೆನ್ನಾಗಿರೋದು.
ಅದಕ್ಕೆ ಹೇಳ್ತಾ ಇದ್ದೀನಿ, ಅಮ್ಮ ಮಗಳಂತ ಯಾರೂ ಹೇಳಲ್ಲ.
ಅಮ್ಮ ಯಾರಾದ್ರೂ ಹೇಳಿದಾರ ನಮ್ಮಿಬ್ರು ನಮ್ಮ ಮಗ ಅಕ್ಕ ತಂಗಿನ ಅಕ್ಕ ತಂಗಿನ
ಈಗ ನೋಡಿ, ನನ್ನಷ್ಟೇ ಹೈಟ್ ಬಂದಿದ್ದಾಳೆ ಹತ್ರ ಹತ್ರ ನನ್ನ ಮಗಳು. ಹಿಂಗೆ ನಿಲ್ಬೇಡ, ಆರಾಮ್ಸೆ ಹಿಂಗೆ ನಿಲ್ಲು.
ನೈನ್ಟೀನ್ ಹಿಂಗೆ ನಿಂತಿದೆ.
ಹಾಂ, ಆಲ್ಮೋಸ್ಟ್ ಇವಾಗ ಇಬ್ಬರು ಒಂದೇ ಹೈಟ್ ಅನ್ನೋ ಥರ ಆಗಿದ್ದೀವಿ. ಬಟ್ ವೆಯ್ಟ್ ಮಾತ್ರ ಒಂದೇ ಬೇಡ. ನನ್ನ ಮಗಳು ಇನ್ನೊಂಚೂರು ಸಣ್ಣ ಆಗಬೇಕು, ನಾನು ಸಣ್ಣ ಆಗಬೇಕು. ಹಾಗೆ ಇವತ್ತಿನ ವ್ಲಾಗಲ್ಲಿ ನಮ್ಮ ಅತ್ತೆ ಮಗಳು ಮತ್ತು ನಮ್ಮ ಅಕ್ಕ ಎಲ್ಲ ಬಂದಿದ್ದರು, ಅಪ್ಪ ಎಲ್ಲ ಬಂದಿದ್ದರು. ಆ ಟೈಮಲ್ಲಿ ಕೆಲವೊಂದು ಮಾತುಕತೆ ನಡೀತು. ನಿಮ್ಮೆಲ್ಲರದು ಒಂದು ಕ್ವಶನ್ ಕೂಡ ಇತ್ತು. ನಾನು ಆವತ್ತಿನ ದಿನ ಅದೇ ವೀಡಿಯೋಸ್ ಎಡಿಟಿಂಗ್ ಮಾಡ್ತಾಯಿದ್ದೆ, ರಿಪ್ಲೈ ಕೊಡೋಣ ಅಂತ. ಅದೇ ಟೈಮಲ್ಲಿ ಅವರು ಕೂಡ ಬಂದರು. ಬಂದಿದ್ದಕ್ಕೆ ಕೆಲವೊಂದು ಫ್ಯಾಮಿಲಿ ಜೊತೆ ಕೂತಾಗ್ಲೇ ಕೆಲವೊಂದು ಅವ್ರ ಜೊತೆನೇ ಮಾತಾಡಿಕೊಂಡು ನಿಮಗೆ ಕ್ಲಾರಿಟಿ ಕೊಟ್ಟರೆ ನಿಮಗೂ ಕೂಡ ಕೆಲವೊಂದು ಗೊತ್ತಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಹಾಗೆ ಕ್ಲಿಪ್ಪಿಂಗ್ಸ್ನು ಕೂಡ ಈ ವ್ಲಾಗಿಗೆ ಶೇರ್ ಮಾಡ್ತಾ ಇದ್ದೀನಿ.
ಹೇಳ್ದೆ,
ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪ ಬಂದಿದ್ದಾರೆ. ಈ ಕಡೆ ನಮ್ಮ ತಂಗಿ ಬ ತಂಗಿ ಅನ್ನೋದೇ ಬರುತ್ತೆ, ಅತ್ತೆ ಮಗಳು ಮತ್ತು ನಮ್ಮ ಅಕ್ಕ, ನಮ್ಮ ಸವಿತಕ್ಕ ಬಂದಿದ್ದಾರೆ.
ಖರ್ಚು ಕಡಿಮೆ ಮಾಡಿ ದುಡ್ಡು ಉಳಿತಾಯ ಮಾಡಿ ಅಂತ. ಯಾಕೆಂದರೆ ಇನ್ನು ಮುಂದೆ ಏನು ಮಾಡೋಕ್ಕಾಗಲ್ಲ.
ಇಷ್ಟು ದಿನ ಪಾವ್ ಇಲ್ಲಿ ಕೃಷ್ಣಪ್ಪ ಉತ್ತರ ಕೊಡಪ್ಪ.
ಸಂಪಾದನೆ ಮಾಡೋದು ಅರ್ಥ ಆಯ್ತಾ?
ಇಷ್ಟು ದಿನ ಇಲ್ದೇ ಇರೋ ಸಂಬಂಧ ಹೆಂಗ್ ಬಂತು ಹೇಳಪ್ಪ?
ಹಾಂ, ಹೆಂಗೆ ಬಂತು ಅಂತಂದರೆ ಒಳ್ಳೆ ಚೆನ್ನಾಗಿ ಚೆನ್ನಾಗಿ ಗಂಟೆ ಇರ್ತದೆ.
ಹಾ, ಏನೋ ಸ್ವಲ್ಪ ಮುನ್ಸು ಕೋಪ ಅಲ್ವಾ?
ಯಾರ ಮನೇಲಿಲ್ಲ, ಎಲ್ಲಾರ ಮನೇಲೂ ಇದ್ದಿದ್ದೆ.
ನಮ್ಮ ನಮ್ಮ ಅತ್ತೆ ಮಗಳು ಚೆನ್ನಾಗಿ ಉತ್ತರ ಕೊಡ್ತಾರೆ
ಅರ್ಥ ಆಯ್ತವ?
ಎಲ್ಲರಿಗಿಂತ ಹೆಚ್ಚಾಗಿ, ಗೊತ್ತಾಯ್ತಾ? ಈ ಅದ್ರದೇ ಪ್ರಶ್ನೆಗೆ ಉತ್ತರ ಕೊಟ್ಕೊಂಡು ವಿಡಿಯೋ ಮಾಡ್ತಾ ಎಡಿಟಿಂಗ್ ಮಾಡ್ತಾ ಇದ್ದೆ. ಎಲ್ಲ ಎಲ್ಲರ ಜೊತೆ ಜಗಳ ಅಂತೆ ನಾನು, ಅದಕ್ಕೆ ನಾನು ಜಗಳ ಮಾಡಿದ್ದೀನ, ನಮ್ಮಪ್ಪ ಮಾಡಿದ್ರ? ಕೃಷ್ಣಪ್ಪ ಅವರು ಏನು ಹೇಳ್ತಾ ಇಲ್ಲ. ಟೀ ಕಾಫಿ ಏನು ಬೇಡಪ್ಪ?
ಹಾಂ,
ಟೀ ಕಾಫಿ ಏನು ಬೇಡವಾ?
ನನಗೇನು ಬೇಡ ಕಣೋ, ರೊಟ್ಟಿ ಒಂದು ನಾಲ್ಕು ದೋಸೆ ಒಳ್ಳೆ ತಿನ್ಬಿಟ್ಟಿದ್ದೀನಿ.
ದೋಸೆ, ಬೆಂಡೆಕಾಯಿ ಸಾರು,
ನಿಮಗೆ
ಅದು ಬೆಂಡೆಕಾಯಿ ಸಾರು,
ಉಪ್ಪಿನಕಾಯಿ.
ನೀವು ತಿಂಡಿ ತಿಂದ್ರ?
ಅಯ್ಯೋ ಅಲ್ಲೇ ತಿಂದವಪ್ಪ.
ಚಿಕನ್ ಬೇಡ
ಚಿಕನ್ ಸಾರು ಇತ್ತು, ದೋಸೆ ಕೊಡ್ತಾ.
ಏ ಬೇಡ ಬೇಡ ಬೇಡ, ಮಸಾಲೆ ಯಾಕೋ
ಹಾಂ,
ಹ್ಮ್.
ಮೂರು ದಿನದ ಜೀರ್ಣ ಆಗಲಿಲ್ಲ ಸರಿಯಾಗಿ.
ವಾಕಿಂಗ್ ಮಾಡಬೇಕಿತ್ತು.
ಬೇಡ ಅಂತ ಎಲ್ಲಿ ನೆನೆದೆಲ್ಲ ಡೈರಿಗೆಲ್ಲ ಓಡಾಡಿ, ಬಿ ಎಮ್ ಟಿ ಸಿಗೆಲ್ಲ ಓಡಾಡಿನಿ. ಅವರು ಈಗ ಎಲ್ಲ ಮುಗಿಸಿ ಅವ್ರಿಗೆ ಊಟ ಮಾಡಿಸಿ ಮಧ್ಯಾಹ್ನ
ಹಾ, ರಾತ್ರಿ ಊಟನೂ ಮಾಡ್ಕೊ ಹೋಯ್ತೀವಿ ನಾವು.
ಹೇಳೋದಂಗೆ ಕೇಳಮ್ಮ.
ಹ್ಮ್.
ಹಾಗೆ ತಿಂಡಿ ಎಲ್ಲ ಆಯಿತು.
ಹಾಂ
ಈಗಾಗಲೇ ಹನ್ನೆರಡುವರೆ ಟೈಮ್ ಆಯಿತು.
ಹಾಂ,
ಒಂದು ಅರ್ಧ ಗಂಟೆ ಮಗಳ ಜೊತೆ ಮಾತುಕತೆ ಆಡ್ಕೊಂಡು ಊಟ ಮಾಡ್ಕೊಂಡು, ಅರ್ಥ ಆಯ್ತಾ? ಬಸ್ಗೆ ಇಲ್ಲಿಂದ ಹತ್ತಿದ್ರೆ ಡೈರೆಕ್ಟ್ ನೀವು ಹೋಗಿ ಉತ್ರಳ್ಳಿ ಇಳ್ಕೊಳ್ಳಿ. ಉತ್ರಳ್ಳಿ ಬಸ್ ಹತ್ತಿದ್ರೆ ಕೋಳಿ ಫಾರಮ್ ಏನು ಅರ್ಧ ಮುಕ್ಕಲ್ಲ.
ನಿನ್ ತಂಗಿಗೆ ಅಲ್ಲಿ ಪಕ್ಕದ ಮನೆ ಏನಂತ ನೀನ ಏನಾಗ್ಬೇಕು ಮಗ ಏನಂದ್ರು ಕೇಳು. ನೀನ್ ನಿಮ್ಮ ಮಾವರ ಮನೆ ದಿಕ್ಕು ಹೋದ್ರೆ ಬರೋದ್ ಸಂಜೆ ಮಾಡ್ತೀಯ, ಹೊತ್ತು ಗಂಟೆ ಬರೋದ್ ಕರಿ.
ಹಾಂ,
ಹೇಳ್ ಕಳ್ಸೋರು ಅವ್ರ ಯಜಮಾನ್ರು ಇವಾಗ.
ಆಯ್ತು ನಮ್ಮ
ಹ್ಮ್.
ಈಗ ನಮ್ಮ ಜಂಬೂ ಸವಾರಿ ಹೋಗ್ತಾ ಇದೆ ಡಿ ಮಾರ್ಟ್ಗೆ. ಈಗ ನಮ್ಮ ಅತ್ತೆ ಮಗಳು ತುಂಬ ಚೆನ್ನಾಗಿ ಮಾತಾಡ್ತಾಳೆ ಫ್ರೆಂಡ್ಸ್, ನಮ್ಮೆಲ್ಲರಿಗಿಂತ ತುಂಬ ಸ್ಪಷ್ಟವಾಗಿ ಯಾವುದೇ ಒಂದು ಪ್ರಶ್ನೆಗೆ ಉತ್ತರ ಕೊಡಬೇಕು ಅಥವಾ ಯಾರಿಗೇನಾದರೂ ಬುದ್ಧಿವಾದ ಹೇಳಿಸ್ಬೇಕು ಅಂದರೆ ಅಲ್ವಾ ಅಕ್ಕ, ದಿವ್ಯನ್ ಕರ್ಕೊಂಡು ಹೋಗ್ಬೇಕು.
ಹ್ಮ್, ಮಾತಾಡ್ತೀನಿ.
ಹಾಂ,
ಯಾವ್ಯಾಕ್ಲೇ ಇದು
ಅಲ್ಲೇ ಇಟ್ಬಿಟ್ಟು ಬಾ, ನಾನು ಹಾಕ್ತೀನಿ ಅಲ್ಲೇ ಡಸ್ಟ್ಬಿನ್ಗೆ.
ಅಲ್ಲಿ ಇಲ್ವಲ್ಲ.
ಹುಡುಗರು.
ಹಾಂ, ನಮ್ಮ ಸವಿತಕ್ಕ ಅವರು ಅಪರೂಪಕ್ಕೆ ಬಂದವರೆ, ಬಂದೇ ಇರಲಿಲ್ಲ ಅವರು ಕೂಡ.
ಹಾಂ,
ಆಮೇಲೆ ಎಲ್ಲರೂ ನೆಕ್ಸ್ಟ್ ನೆಕ್ಸ್ಟ್ ಕೇಳ್ತಾರೆ, ಏನು ಎಲ್ಲ ಫ್ಯಾಮಿಲಿನೂ ಒಟ್ಟಿಗೆ ತೋರಿಸ್ತಾ ಇದೆಯಲ್ಲ ಸುಷ್ಮಾ, ಇಷ್ಟು ದಿನ ಎಲ್ಲೋಗಿದ್ರು ಎಲ್ಲರೂ, ಎಲ್ಲೋಗಿದ್ರು, ಎಲ್ಲರ ಜೊತೆ ಜಗಳ ಮಾಡ್ಕೊಂಡಿದ್ಯಾ, ಎಲ್ಲರಿಂದ ದೂರ ಆಗಿದ್ಯಾ ಅಂತ. ನಾನು ಜಗಳ ಮಾಡಿದ್ದೀನ ಅಕ್ಕ?
ಇಲ್ಲ,
ಎದುರಿಗೆ ಕೇಳ್ತೀನಿ ಫ್ರೆಂಡ್ಸ್, ಅವೇನು ಸುತ್ತ ಏನೋ ಸುಳ್ಳು ಹೇಳೋದಾಗ್ಲಿ ನಾಟಕ ಮಾಡೋದಾಗ್ಲಿ ಚಾನ್ಸೇ ಇಲ್ಲ.
ಏನೋ ಸಣ್ಣ ಪುಟ್ಟ ಮನಸ್ತಾಪಗಳಷ್ಟೇ.
ಹಾಂ, ಬಾಯ್ಲಿ, ನೀನೇ ಬರಬೇಕು ಬಾ.
ಬಟ್ ಈ ಮನಸ್ ಏ ಬರಲ್ಲ, ಹೋಗೋಣ, ಟೈಮ್ ಆಯ್ತು.
ಏ ಬಾ ಕುತ್ಕೋ ಬಾ. ನಾನು ನಮ್ಮ ಅತ್ತೆ ಮಗಳು, ನಾನು ಅವಳು ಜೊತೆಲೇ ಯಾವಾಗಲೂ ಇರ್ತಾ ಇದ್ದಿದ್ದು.
ಓ ಮಾನಸ ಹಂಗೆ ಅಂತಿದ್ಲು, ನನ್ಗಿಂತ ಹೆಚ್ಚಾಗಿ ಅವಳು ನಿನ್ನೆ ಹಾಕೊಂಡಿರೋದು ಬೊವ್ವ ಜೊತೆಲೆ ಮೂಗ್ ಚುಚ್ಚಿಸ್ಕೊಂಡಿರೋದು ಎಲ್ಲ ಮಾಡಿರೋದು ನೀವು.
ಅದಂತೂ ಸತ್ಯ. ನಂದು ಅವಳು ಇಬ್ರು ಒಟ್ಟಿಗೆ ಮೂಗು ಚುಚ್ಚಿಸ್ಕೊಂಡಿದ್ದು, ಇಲ್ಲೂ ಚುಚ್ಚಿಸ್ಕೊಂಡಿದ್ವಿ.
ಹ್ಮ್
ಅದೆಲ್ಲ ಬಿಚ್ಚಾಕ್ಬಿಟ್ಟತ್ತಾಗ ಬರೀ ಹಾಂ ಮೂಗೊಂದೇ ಇಟ್ಕೊಂಡಿದ್ದೀವಿ.
ಹ್ಮ್, ನಂದು ಬಿದೋಯ್ತಿದು.
ಬಟ್ ನಮ್ಮ ಅತ್ತೆ ಮಗಳು ಹೆಂಗೆ ಅಂದರೆ, ನಮ್ಮ ದಿವ್ಯಾ ಅವ್ರ ಅತ್ತೆ ಚುಚ್ಚಿದ್ದಕ್ಕೆ ಆ ಮೂಗ್ ಬಟ್ಟೆ ಚೇಂಜ್ ಮಾಡಿಸಿಲ್ವಂತೆ, ನಾನಿಲ್ಲ ಚೇಂಜೇ ಮಾಡಾಕ್ದೆ.
ಹ್ಮ್.
ಬಟ್ ಅದರಲ್ಲೇ ಸ್ವಲ್ಪ ದಪ್ಪದ ಹಾಕಿದ್ದೀನಿ ಅಷ್ಟೇ. ಬಟ್
ಎಲ್ಲ ಅದೇ ಅದೇ ಥರದ್ದು.
ಅದೇ ಥರ ಸ್ವಲ್ಪ ದಪ್ಪದಷ್ಟೇ.
ನನ್ ಬಿದ್ದು ಇಲ್ಲ ಏನಿಲ್ಲ, ಅದಕ್ಕೆ ಅಂತಾರೆಲ್ಲ ಗ್ರೇಟು ನೀನು, ನಮ್ದು ಎಷ್ಟು ಮೂಗ್ಬಟ್ಟು ಚೇಂಜ್ ಮಾಡಿದೀವಿ ಅಂತ.
ನಿಮ್ಮ ಅತ್ತೆ ಮೇಲೆ ಅಷ್ಟು ಪ್ರೀತಿ ನಿಂಗೆ, ಲವ್ವು, ಅದಕ್ಕೆ.
ಹ್ಮ್ ಮದ್ವೆಲೂ ಎಲ್ಲ ಬಿಚ್ಚಾಕು ಸಣ್ಣ ಅಂದ್ರು, ನಾನ್ ಬಿಚ್ಚಲ್ಲ ಅಂದ್ರೆ ಬಿಚ್ಚಲ್ಲ, ನಮ್ಮ ಅತ್ತೆ ತಗೊಟ್ಟಿರೋದು ನೆನಪಿಗೆ ಅಂದ್ಬಿಟ್ಟು ಇಟ್ಕೊಂಡು.
ನಮ್ಮ ಅತ್ತೆ ಮಗಳ ಜೊತೆ ನಮ್ಮ ಅತ್ತೆ ಹತ್ರ ಆಗಲಿ ಅಥವಾ ಅವ್ರ ಜೊತೆ ಆಗಲಿ ಜಗಳ ಮಾಡಿದೀವಾ? ಒಬ್ರು ಒಂದಿನಾದ್ರೂ ನಾವು ಒಬ್ರಿಗೊಬ್ರು ಜಗಳ ಮಾಡ್ಕೊಂಡಿದೀವಾ?
ಇಲ್ಲ, ಜಗಳ ಅನ್ನೋದೇನಿಲ್ಲ, ಏನೋ ಸಣ್ಣ ಪುಟ್ಟ ಮನಸ್ತಾಪಗಳು ಅಷ್ಟೇ.
ಅಷ್ಟೆ.
ಅದರಿಂದ
ಅದು ಬಿಟ್ಟರೆ ಇವತ್ತಿನವರೆಗೂ ಫ್ರೆಂಡ್ಸ್, ನಾವು ಅವರು ಎಲ್ಲೇ ಇದ್ರು ನಾನು ಎಲ್ಲೇ ಇದ್ರು ಮಾತಾಡಿಲ್ಲ ಅನ್ನೋದೊಂದು ಬಿಟ್ಟರೆ, ನಾವು ಮಾತಾಡಿಲ್ಲ ಅನ್ನೋದು ಯಾಕೆ ಅಂತ ಗೊತ್ತಿಲ್ಲ ನಮಗೆ.
ಸಿಕ್ತಿದೋ ಬಟ್ ಮಾತಾಡ್ತಿರ್ಲಿಲ್ಲ. ಅವ್ರು ಮಾತಾಡಿಸ್ಲಿ ಅಂತ ನಾವು, ನಾವು ಮಾತಾಡಿಸ್ಲಿ ಅಂತ ಅವರು, ಹಂಗೆ ಆಯ್ತೆ ಹೊರ್ತು ಬೇರೆ ಏನು ಜಗಳನೂ ಇಲ್ಲ ಏನೂ ಇಲ್ಲ. ಜಗಳ ಆಡೋ ಮೂಮೆಂಟ್ಗೆ ಹೋಗಿಲ್ಲ, ಏನು ಅನ್ನೋದೇ ಗೊತ್ತಿಲ್ಲ ಆ ಟೈಮಲ್ಲಿ.
ನನಗೆ
ಬಾತ್ರೂಮ್ ಒಳಗಡೆ ಇದೆ.
ನನಗೆ ಕಮೆಂಟ್ ಹಾಕಿದ್ದಾರೆ, ನೀವು ಎಲ್ಲರ ಹತ್ರ ಜಗಳ ಅಂತ. ನನ್ನ ಜಗಳ ಗಂಟಿ ಅಲ್ವೇ ಅಲ್ಲ ಫ್ರೆಂಡ್ಸ್. ನಾನು ಅಷ್ಟೇ, ನಮ್ಮ ಫ್ಯಾಮಿಲಿನೂ ಅಷ್ಟೇ, ನಾವು ಯಾರು ಒಬ್ರಿಗೊಬ್ರು
ಜಗಳ ಅನ್ನೋದೇ ಇಲ್ಲ, ಏಂತಕ್ಕೆ ಮಾತು ಬಿಟ್ರು ಅನ್ನೋದು ಗೊತ್ತಿಲ್ಲ, ಮೇನ್ ರೀಸನ್ನೇ ಗೊತ್ತಿಲ್ಲ ಮಾತು ಬಿಡೋಕ್ಕೆ.
ಗೊತ್ತಿಲ್ಲ, ಅದೇ ಗೊತ್ತಿಲ್ಲ ಮೇಯ್ನು. ಏನು ನಮ್ಗೆ
ಬಟ್ ಎಲ್ಲ ಸಿಕ್ತಿದೋ ಮಾತಾಡ್ತಿರ್ಲಿಲ್ಲ, ಅವ್ರು ಮಾತಾಡಿಸ್ಲಿ ನಾವು, ನಾವು ಮಾತಾಡಿಸ್ಲಿ ಅಂತ ಅವರು.
ನಾನು ಅದೇ ಯೋಚನೆ ಮಾಡ್ತೀನಿ, ರೀಸನ್ ಏನು ನಮಗೆ ಏನೋ ಮಾತಾಡ್ತಾ ಇಲ್ಲ,
ಏನೋ ಒಂದು ಫ್ಯಾಮಿಲಿಲಿ ಆದಾಗ ಫ್ಯಾಮಿಲಿಯವರೇ ಆಗಬೇಕೇ ಹೊರ್ತು ಇನ್ನೇನು ಅಲ್ಲ.
ಏನೋ ಟೈಮ್ ಇವಾಗ ಕಾಲ ಕೂಡ ಬಂದಿದೆ, ಚೆನ್ನಾಗಿರೋಣ, ಏನೇ ಇದ್ರೂ ಓಪನ್ ಆಗಿ ಮಾತಾಡೋಣ.
ಕೂಡ್ ಬಂದು ಇನ್ಮೇಲಾರು ಎಲ್ಲ ಚೆನ್ನಾಗಿರ್ಬೇಕು ಅಷ್ಟೇ, ಏನೇ ಇದ್ರು. ಹ್ಞೂ
ನೋಡಿ, ಇದೆಲ್ಲ ವೀಡಿಯೋ ಮಾಡಿ ಇಟ್ಟಿರ್ತೀನಿ, ಇದನ್ನು ಹಿಂಗೆ ಲೈವಲ್ಲಿ ಬಿಟ್ಟಿರ್ತೀನಿ. ಎಷ್ಟೇ ವರ್ಷ ನನ್ನ ಮಕ್ಕಳು ಮೊಮ್ಮಕ್ಕಳು ಯಾರೇ ಆದ್ರೂ ಈ ವಿಡಿಯೋನ ನೋಡಬೇಕು. ಸಂಬಂಧ ಅಂದಮೇಲೆ ಅಕ್ಕ ಯಾವುದೇ ಆದರೂ ಅಷ್ಟೇ, ಒಂದು ಈಗ ನಾನೇ ತಪ್ಪು ಮಾಡ್ಬೋದು ಚಿಕ್ಕವಳಾಗಿ, ದೊಡ್ಡವರಾಗಿ ನೀವೇ ತಪ್ಪು ಮಾಡ್ಬೋದು. ಓಪನ್ ಆಗಿ ನಾವು ಮಾತಾಡ್ಕೊಂಬಿಟ್ರೆ ಯಾವ್ದು ಪ್ರಾಬ್ಲಮ್ ಇರುತ್ತೆ? ಈಗ ನನ್ನಲ್ಲಿ ಏನೋ ಒಂದು ಮಾಡಿದ್ದಲ್ಲಿ ಸರಿ ಇಲ್ವಾ, ನೀವು ಓಪನ್ ಆಗಿ ಹೇಳಬೇಕು. ಇಲ್ಲ ನೀನು ಮಾತಾಡ್ಸಿದ ರೀತಿ ಅಥವಾ ನೀನು ನೋಡಿದ ರೀತಿ, ನೀನು ಬಂದಿದ್ದು ನಂಗೆ ಇಷ್ಟ ಆಗಿಲ್ಲ, ನಾವು ತಿದ್ಕೋಬೋದು.
ನಮ್ಮ ಕಡೆಯಿಂದ ಏನಿಲ್ಲ.
ನಮ್ಮ ಕಡೆಯಿಂದನೂ ಏನೂ ಇಲ್ಲ. ನನ್ನಿಂದ ನಿಮ್ಗೇನಾದರೂ ಬೇ ಹರ್ಟ್ ಆಗಿದೆಯಾ? ನನ್ನಿಂದ ನಿಮ್ಗೇನಾದರೂ ಆಯಿತಾ?
ಇಲ್ಲಪ್ಪ,
ನಮ್ಗೆ ಯಾರಿಂದ ಯಾರಿಗೂ ಆಗಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ. ಯಾರೋ ಒಬ್ಬರು ಹಂಗೆಲ್ಲ ಹಾಕಿದ್ರಿ, ಅದಕ್ಕೆ ಬೇರೆ ಬೇರೆ ಥರದ್ದು ಅರ್ಥಗಳು ಬಂದ್ಬಿಡತ್ತೆ ಅನ್ನೋದಕ್ಕೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಈ
ಎಲ್ಲ ದೂರ ದೂರ ಇದ್ದೀವಲ್ಲ, ಸೇರಕ್ಕೆ ಹತ್ರ ಆಗಿದ್ವಿ, ಇವಾಗ ಹತ್ರ ಆಗಿದ್ದೀವಿ ಅಷ್ಟೇ.
ಹ್ಞೂ
ಟೈಮ್ ಈಗ ಬಂತು, ಯಾಕೆ ಬಂತು ಏನು ಬಂತು ಗೊತ್ತಿಲ್ಲ. ಒಟ್ನಲ್ಲಿ ದೇವ್ರೆಲ್ಲನೂ ಇವಾಗ ಒಟ್ಟಿಗೆ,
ಎರಡು ಸಾವಿರದ ಇಪ್ಪತ್ತೈದು ಕಷ್ಟನೂ ಕೊಟ್ಟ ಸ್ವಲ್ಪ ಸ್ಟಾರ್ಟಿಂಗು, ಆಮೇಲೆ ಒಂದು ಸ್ವಲ್ಪ ಖುಷಿನೂ ಕೊಡ್ತಾ ಇದ್ದಾನೆ ಅಷ್ಟೇ.
ಆದ್ರೆ ಕಷ್ಟ ಇದ್ದೇ ಇದೆ.
ಕಷ್ಟ ಐತೆ ಹೋಗಲ್ಲ, ಖುಷಿ ಅದ್ರ ಜೊತೆ ಕಷ್ಟದಲ್ಲೇ ಇರಬೇಡಿ, ಖುಷಿನೂ ಹಂಚ್ಕೊಳ್ಳಿ ಕಷ್ಟನೂ ಹಂಚ್ಕೊಳ್ಳಿ ಅಂದ್ಬಿಟ್ಟು ಎರಡನ್ನೂ ಕೊಟ್ಟವನ ಅಷ್ಟೆ.
ಒಟ್ಟಿಗೆ ಇವಾಗ ಹೋಗ್ತಾ ಇದ್ದೀವಿ, ಅದೇ ಒಂದು ಖುಷಿ.
ಹ್ಞೂ
ಒಟ್ಟಿನಲ್ಲಿ ಜೊತೆ ಸೇರಿದ್ವಿ ಅನ್ನೋದು ಒಂದು ಖುಷಿ.
ಹತ್ರ ಆಗಕ್ಕೆ ಇರ್ಬೇಕಾದ್ರೆ ನಿಮ್ಮ ಪಪ್ಪನೇ ಕಾರಣ.
ಒಂದು ಇದಕ್ಕೆ ಕಾರಣ ಅಂದರೆ ನಮ್ಮ ಮಾವ ಹುಷಾರ್ ತಪ್ಪಲಾಗಿ ಹತ್ರ ಆಗೋಕೆ ಎಲ್ಲರೂ ಒಂದಾಗಕ್ಕೆ ಅದೇ ಒಂದು ಕಾರಣ ಆಯ್ತು ಅಷ್ಟೆ.
ನಮ್ಮಪ್ಪನಿಂದ ದೂರ ಆಗಿದ್ದು ನಮ್ಮ ಅಪ್ಪನಿಂದಾನೇ,
ಹ್ಞೂ ದೂರ ದೂರ ಯಾರಿಂದ ಅದೋ ಹತ್ರನೂ ಅವರಿಂದನೇ ಆಯ್ತಾ ಇರೋದು.
ದೂರ ಆಗಿದ್ದು ನಮ್ಮ ಅಪ್ಪನಿಂದಾನೇ, ಹತ್ರ ಆಗಿದ್ದು ಈಗ ನಮ್ಮ ಅಪ್ಪ ಅವರಿಂದಾನೆ, ಇನ್ನೇನೂ ಇಲ್ಲ.
ಹತ್ರ ಆಗಿರೋದು ಅವರಿಂದ, ಅವ್ರಿಗೆ ಹುಷಾರಿಲ್ಲ ಅನ್ನೋ ಕಾರಣದಿಂದನೇ.
ನಮ್ಮ ಮಧ್ಯದಲ್ಲಿ ಈಗ ಅವರು ಗೃಹ ಪ್ರವೇಶ ಬ್ಯುಸಿಯಲ್ಲಿದ್ದಾರೆ ಫ್ರೆಂಡ್ಸ್.
ಹಾಂ ಬನ್ನಿ ಹೋಗೋಣ ಈಗ, ಟೈಮ್ ಆಯ್ತು.
ನಾನು
ತಗೊಳಮ್ಮ, ನಿಂತ್ಕೊಂಡು ಕೊಡಬೇಕು
ಇಸ್ಕೊತೀನಿ, ಹೋಗ್ಬೇಕಂತಾನೆ ಕೊಡ್ಬೇಕು, ಈಗಲೇ ಕೊಟ್ಟು ಹೋಗ್ಬಿಡ್ತಾನೆ ಫುಲ್ಲು.
ಈಗ ಹಂಗೆ ಹೋಗೋದು, ಇನ್ನ ಇನ್ನೊಂದ್ಸಲ ಯಾಕೆ ಬರ್ತೀಯಾ?
ಹಿಂಗೆ ಇಟ್ಕೋಬೇಕು, ನಾನೇ ಇಟ್ಕೊಂಡು ಇಸ್ಕೊಬೇಕು ಒಂದೇ ಕೈಯಲ್ಲಿ.
ಮಿಸ್ ಮಾಡಿದೆ ಫ್ಯಾಮಿಲಿ ಫುಲ್ಲು.
Thank you.
ಭಾನುವಾರ ಶನಿವಾರನೇ ಬಂದರೆ ಇನ್ನೂ ಖುಷಿ.
ಹ್ಞೂ ಆಯಿತು, ಬರೋಣ, ಎಲ್ಲರೂ ಒಟ್ಟಿಗೆ ಬರ್ತೀವಿ.
ಹಾಂ
ಹ್ಞೂ ಭಾನುವಾರ
ಏನು ಹ್ಞೂ ಅದು ಆಫ್ ಮಾಡಿ ಇವಾಗ ಹೇಳ್ತೀನಿ.
ಬರ್ಬೇಕು.
ಏನೋ ಹೇಳ್ಬೇಕಂತ ಇವಾಗ
ಶನಿವಾರನೇ ಬಂದು
ಹ್ಞೂ, ಅದು ವಿಡಿಯೋದಲ್ಲಿ ಇದಾಯ್ತದೆ.
ವಿಡಿಯೋ
ಸೋಮವಾರನೇ ಇರಬೇಕು.
ವಿಡಿಯೋ ಈಗ ಆಫ್ ಮಾಡಿಬಿಟ್ಟು ಹೇಳ್ಬೇಕಾಗುತ್ತೆ. ಆಮೇಲೆ ನಮ್ಮ ಅಕ್ಕ ಯಾರು ಅಂತ ಕೇಳಕ್ಕೆ ಹೋಗ್ಬೇಡಿ, ಇವರು ಕೂಡ ನಮ್ಮಪ್ಪ ಅವರ ತಮ್ಮ ಅಲ್ಲ, ಚಿಕ್ಕ ಚಿಕ್ಕಪ್ಪ
ಮಾವನ ಮಗಳು.
ಸೋದರ ಮಾವನ ಮಗಳು.
ಸೋದರ ಮಾವವ್ರ ಮಗಳು. ಆಮೇಲೆ ಇವ್ರ ಅಕ್ಕ ಅಂದರೆ ಹೇಗೆ ಅಂತ ನೆಕ್ಸ್ಟ್ ಅದು ಬರುತ್ತೆ, ಅದಕ್ಕೆ ಹೇಳ್ಬಿಡ್ತಾ ಇದ್ದೀನಿ. ಸೋದರ ಮಾವವ್ರ ಮಗಳು ನಮ್ಮ ಅಕ್ಕ ಇವರು, ಸವಿತಕ್ಕ ಅಂತ ಹೇಳಿ. ಅವ್ರ ಮಗಳದು ನೆಕ್ಸ್ಟ್ ಫಂಕ್ಷನ್ ಇದೆ. ನಮ್ಮ ಮಗಳದ್ದು ಆಫ್ ಸ್ಯಾರಿ ಫಂಕ್ಷನ್ ಮಾಡ್ದಂಗೆ ಈಗ ನಮ್ಮ ಅಕ್ಕ ಅವ್ರ ಮಗಳದ್ದು ಕೂಡ ಇದೆ, ನೆಕ್ಸ್ಟ್ ಅವ್ರದ್ದು ಇದೆ. ಆವಾಗೆಲ್ಲ ಮತ್ತೆ ಎಲ್ಲ ಫ್ಯಾಮಿಲಿ ಸೇರ್ತೀವಿ.
ಅವಾಗೆಲ್ಲ ಮಾಡ್ಬಿಟ್ಟು ತೋರಿಸ್ತಾಳೆ ಎಲ್ಲಾರನ್ನೂ ಒಂದ್ ಕಡೆಯಿಂದ.
ಹಾಂ, ಮತ್ತೆಲ್ಲ ಫ್ಯಾಮಿಲಿ ಸೇರ್ತೀವಿ. ಒಟ್ನಲ್ಲಿ ತಿಂಗಳ ಒಂದೊಂದ್ಸರಿ ಈಗ ಸೇರುವಂಥ ಚಾನ್ಸ್ ಸಿಕ್ಕಿದೆ.
ಹಾಂ,
ಸದ್ಯಕ್ಕೆ ಮುಂದಿನ ವಾರದಲ್ಲೇ ಒಂದಿದೆ.
ಹೌದು, ಇವ್ರದ್ದು ಹಾಂ ಇವ್ರದ್ದು ಇವ್ರದ್ದೇ ಗೃಹ ಪ್ರವೇಶ ಈಗ ಗೌರಿ ಹಬ್ಬಕ್ಕೆ ಅಂತ ಹೇಳಿದ್ದು ಫ್ರೆಂಡ್ಸ್, ಈಗಲೇ ದಿಢೀರ್ ಅಂತ.
ನೆಕ್ಸ್ಟು ಗುರುಪ್ರವೇಶ ಇದೆ. ಸಡನ್ಲಿ ಫಿಕ್ಸ್ ಆಗಿರೋದು.
ಈಗ ಶಾಪಿಂಗ್ ಹಾಂ ಶಾಪಿಂಗ್ ಹೋಗ್ತಾ ಇದ್ದೀವಿ.
ಮೊನ್ನೆಯಿಂದ ಡಿಸೈಡ್ ಆಗಿರೋದು.
ನಮ್ಮಪ್ಪ ಸೈಲೆಂಟಾಗಿ
ಇವ್ರ ಮನೆಗೆ ಬಂದಾಗ್ಲೂ ಕೇಳು, ಹೇಳ್ದೆ ಇನ್ನೂ ಡೇಟ್ ಇದೆ.
ಪೇಪರು ತುಂಬ ಡೀಪಾಗಿ ಗೊತ್ತು. ಕೆಲವೊಂದು ಟೈಮಲ್ಲಿ ಸಂಬಂಧಗಳ ಮಧ್ಯದಲ್ಲಿ ಬಿರುಕು ಬೀಳೋದಕ್ಕೆ ಏನು ಕಾರಣ ಅನ್ನೋದು ಗೊತ್ತೇ ಇರೋದಿಲ್ಲ. ಅದನ್ನು ತಿಳ್ಕೊಳ್ಳೋಷ್ಟರಲ್ಲಿ ತುಂಬ ಟೈಮ್ನು ಕೂಡ ನಾವು ಹಾಳು ಮಾಡ್ಕೊಂಬಿಟ್ಟಿರ್ತೀವಿ. ಕೆಲವೊಂದು ಗೊತ್ತಿದ್ದೂ ಬೇಕು ಅಂತಲೇ ನಾವು ಮಾಡುವಂಥದ್ದಿರುತ್ತೆ. ಬಟ್ ನಾವು ಯಾವತ್ತೂ ನಮ್ಮ ತಂದೆ ಕಡೆ ಫ್ಯಾಮಿಲಿ ಆಗ್ಬೋದು, ತಾಯಿ ಕಡೆ ಫ್ಯಾಮಿಲಿ ಆಗ್ಬೋದು, ಯಾವುದೇ ಈ ಫ್ಯಾಮಿಲಿಲೂ ನಾವು ಬೇಕು ಅಂತ ಮಾಡಿದ್ದು ಇಲ್ವೇ ಇಲ್ಲ ಫ್ರೆಂಡ್ಸ್. ಅವರು ಕೂಡ ಹಾಗೇ ಇದ್ದರು, ನಾವು ಹಾಗೇ ಇದ್ವಿ ಅಷ್ಟೇ. ಅಷ್ಟು ಬಿಟ್ಟರೆ ಎಲ್ಲ ಚೆನ್ನಾಗಿದ್ದೀವಿ. ಈಗ ಎಷ್ಟು ಸಾಧ್ಯ ನಮ್ಮ ಫ್ಯಾಮಿಲಿನ ನಾನು ತೋರಿಸೋದಕ್ಕೆ ಅಥವಾ ನನ್ನ ಬ್ಲಾಗಲ್ಲಿ ಬರ್ತಾರೆ ಅದನ್ನೆಲ್ಲನೂ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಬಟ್ ಮುಂದೆ ಒಂದಿನ ಬರ್ತಿದ್ದಾಗ ಇವ್ರು ಯಾಕೆ ಬಂದಿಲ್ಲ, ಅವ್ರು ಯಾಕೆ ಬಂದಿಲ್ಲ ಅಂತ ಕೇಳ್ಬಿಡಿ. ಇವಾಗೇನೋ ಕೆಲವೊಂದು ಫಂಕ್ಷನ್ಗಳಿದೆ, ಜೊತೆಗೆ ರಜಾ ಇತ್ತು, ಓಡಾಡ್ತಾ ಇದ್ವಿ, ಬಂದರು. ಆ ನಂತರ ಅವ್ರ ಮೇಲೆ ಅವ್ರು ಬ್ಯುಸಿ ಇರ್ತಾರೆ, ನಮ್ಮ ಮನೇಲಿ ನಾವು ಬ್ಯುಸಿ ಇರ್ತೀವಿ. ಯಾವಾಗಲೂ ಅಪರೂಪಕ್ಕೆ ಬಂದಾಗ ಮಾತ್ರ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ಯಾರ ಹತ್ರನೂ ನಾನು ಮಾತು ಬಿಡೋದು ಆ ಥರದ್ದೆಲ್ಲ ಸೀನೇ ಇಲ್ಲ. ಕೆಲವೊಂದು ತುಂಬ ಮನಸ್ಸಿಗೆ ಹರ್ಟ್ ಆದಾಗ ಬೇಕು ಬೇಕು ಅಂತ ಕೆಲವೊಬ್ಬರು ಮಾಡ್ತಾರೆ, ಅಂಥವ್ರನ್ನ ನಾನು ದೂರನೇ ಇಟ್ಬಿಡ್ತೀನಿ. ಅಂಥವ್ರನ್ನ ನಂಗೆ ನೋಡೋದಕ್ಕೂ ಮಾತಾಡ್ಸೋಕ್ಕೂ ಕೂಡ ಇಷ್ಟಪಡೋದಿಲ್ಲ. ಬಟ್ ಕೆಲವೊಂದು ಗೊತ್ತಿಲ್ಲದೆ ಆದಾಗ ಕ್ಷಮೆ ಒಂದು ಕೊಟ್ಟು ಜೊತೆಯಾಗಿರೋಕ್ಕೆ ಇಷ್ಟಪಡ್ತೀನಿ. ಏಳು ಗಂಟೆ ಆಯ್ತಾ ಬಂತು. ನಮ್ಮ ಅಕ್ಕ, ಅತ್ತೆ ಮಗಳು ಎಲ್ಲರೂ ಕೂಡ ಹೋದರು. ಒಂಥರ ಹೆಂಗೆ ಅಂದರೆ ವ್ಲಾಗ್ ಮಾಡಬೇಕು ಅನ್ನೋ ಐಡಿಯಾ ಇರಲಿಲ್ಲ ನಾನು. ಇವತ್ತು ನಾವು ನಮ್ಮ ಅತ್ತೆ ಮನೆಗೆಲ್ಲ ಹೋಗಿದ್ದೆ, ವೀಡಿಯೋನ ನಾನು ಎಡಿಟ್ ಮಾಡ್ತಾ ಇದ್ದೆ. ಮಾಡ್ಬೇಕಾದ್ರೆ ಕೆಲವೊಂದು ಕಮೆಂಟ್ಸ್ನ ನೋಡಿದೆ, ಅದಕ್ಕೆ ಉತ್ತರ ಕೊಡೋಣ ಅಂತ ಅಂದ್ಕೊಂಡು ಆಲ್ರೆಡಿ ನನ್ನ ವ್ಲಾಗಲ್ಲಿ ಉತ್ತರ ಕೊಡ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಅತ್ತೆ ಮಗಳು, ನಮ್ಮ ಅಕ್ಕ ಎಲ್ಲರೂ ಬಂದ್ರಲ್ಲ, ಓಕೆ ಹಾಗೆ ಮಾತಾಡ್ತಾ ಅದನ್ನು ಕೂಡ ಆ್ಯಡ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ವ್ಲಾಗ್ನಲ್ಲಿ ಈ ಒಂದು ಏನು ಕಾನ್ವರ್ಸೇಷನ್ ಆಯಿತು ಅಥವಾ ಬಂದಿದ್ದು, ಅವ್ರದ್ದು ಒಂದು ಮನೆ ಗೃಹ ಪ್ರವೇಶ ಇದೆ ಇವಾಗ ನೆಕ್ಸ್ಟು ಸ್ಯಾಟರ್ಡೇ ಅಲ್ಲ ಸಂಡೇ ಮಂಡೇ ಎರಡು ದಿನ ಗೃಹ ಪ್ರವೇಶ ಪೂಜೆ ಎಲ್ಲ ಇದೆ. ಹಾಗಾಗಿ ಅವರು ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಬಂದಲ್ಲ, ಹಾಗೆ ಒಂದು ಟಾಪಿಕ್ ಬಂತು. ಹಾಗೆ ಮಾತಾಡ್ತಾ ನಿಮಗೆಲ್ಲರಿಗೂ ಒಂದು ಕ್ಲಾರಿಟಿ ಕೊಟ್ಟೆ ಅಂತ ಅಂದ್ಕೊಂಡೆ. ಯಾಕಂದರೆ ನಾನು ಒಬ್ಬಳು ಹೇಳೋದಲ್ಲ, ನನ್ನ ಫ್ಯಾಮಿಲಿ ಸಮೇತ ಹೇಳಿದ್ರೆ ನಿಮಗೂ ಕೂಡ ಗೊತ್ತಾಗುವಂಥದ್ದು. ಅಂದರೆ ಮುನಿಸು, ಕೋಪ ಇದೆಲ್ಲ ಸರ್ವೇ ಸಾಮಾನ್ಯ. ಈ ಗಂಡ ಹೆಂಡತಿ ಅಂದಮೇಲೆ ಹೆಂಗೆ ನಾವು ಕಿತ್ತಾಡ್ತೀವಿ, ಜಗಳ ಮಾಡ್ತೀವಿ, ಅಥವಾ ಮತ್ತೆ ನಾವು ಮಾತಾಡ್ತೀವಿ. ಅದೇ ಥರನೇ ಫ್ಯಾಮಿಲಿಲಿ. ಬಟ್ ಗಂಡ ಹೆಂಡತಿ ವಿಚಾರದಲ್ಲಿರೋ ಅಂದರೆ ದಿನ ಬೆಳಿಗ್ಗೆ ಆದರೆ ನಾವು ಒಬ್ರ ಮುಖ ಒಬ್ರು ನೋಡ್ಕೊಳ್ಳೇಬೇಕು. ಮತ್ತು ನಮಗೆ ಅಂತ ಮಕ್ಳಿರ್ತಾರಲ್ವ, ಅದಕ್ಕಾದ್ರೂ ಏನಾದರೂ ಒಂದು ಕಾನ್ವರ್ಸೇಷನ್ ನಾವು ಮಾಡ್ಕೊಳ್ಳೇಬೇಕು. ಮುನ್ಸ್ಕೊಂಡು ನೀನೆಲ್ಲೋ ನಾನೆಲ್ಲೋ ಅಂತ ಕೂರಕ್ಕಾಗೋದಿಲ್ಲ. ಫ್ಯಾಮಿಲಿ ಅಂದರೆ ಏನಂದ್ರೆ ಅಯ್ಯೋ ಬೇಡ ಅಂದರೆ ಅವ್ರ ಮನೆಗೆ ಅವ್ರು ಹೋಗ್ತಾರೆ, ನಮ್ಮ ಮನೆಗೆ ನಾವು ಬಂದ್ಬಿಡ್ತೀವಲ್ಲ, ಅಲ್ಲೇ ಗ್ಯಾಪ್ ಉಳ್ಕೊಂಬಿಡುತ್ತೆ. ಆ ಗ್ಯಾಪ್ ಹೋಗಿ ತುಂಬ ಜಾಸ್ತಿ ಆಗಿ ಹೋಗ್ಬಿಡುತ್ತೆ ಅಷ್ಟೇ, ಇನ್ನೇನೂ ಇಲ್ಲ. ಆಯಿತು, ಎಲ್ಲ ಒಂದು ಒಳ್ಳೆ ರೀತಿಯಾಗಿ ಹೋಗ್ತಾ ಇದೆ. ಹೀಗೆ ಸದ್ಯಕ್ಕೆ ಇರೋಣ ಅಂತ ಅಂದ್ಕೊಂಡಿದ್ದೀವಿ. ದೇವ್ರಿಚ್ಛೆ ಏನು ಆಗದೆ ಇರಲಿ, ಸದಾ ಎಲ್ಲರೂ ಒಟ್ಟಿಗೆ ಹೀಗೆ ಇರೋಣ ಅಷ್ಟೇ. ಇಲ್ಲಿಗೆ ವ್ಲಾಗ್ನು ಕೂಡ ಎಂಡ್ ಮಾಡ್ತೀನಿ. ಇವಾಗ ಮಕ್ಳಿಗೆ ಹಾಲು ಕಾಯಿಸ್ತಾ ಇದ್ದೆ, ಅವ್ರಿಗೆ ಮಧ್ಯಾಹ್ನ ಬೋಂಡ ಎಲ್ಲ ಮಾಡಿಕೊಟ್ಟು ಟೊಮೆಟೊ ಸಾರು ಮಾಡಿ ರೈಸ್ ಎಲ್ಲ ಮಾಡಿ ಅಡುಗೆ ಎಲ್ಲ ಆಯಿತು. ಈಗೇನು ನೈಟ್ ಮಾಡುವಂಥದ್ದು ಏನೂ ಇಲ್ಲ. ಬೆಳಿಗ್ಗೆ ನಾನು ವ್ಲಾಗ್ ಮಾಡಲೇ ಇಲ್ಲ, ಚಪಾತಿ ಮಾಡಿ ಪಲ್ಯ ಎಲ್ಲ ಮಾಡಿದ್ದೆ, ಅದು ಹಾಗೇ ಇದೆ. ಪಲ್ಯ ಬೀಟ್ರೋಟ್ ಗೊಜ್ಜು ಮಾಡಿದ್ದೆ, ಅದು ಇದೆ. ಮನೆಯವ್ರು ಬೆಳಿಗ್ಗೆ ತಿಂಡಿ ತಿಂದಿಲ್ಲ, ಹಂಗಾಗಿ ರಾತ್ರಿಗೆ ಅವ್ರಿಗೆ ಚಪಾತಿ ಪಲ್ಯ ಮಾಡಿಕೊಟ್ರೆ ಮುಗ್ದೋಗ್ಬಿಡುತ್ತೆ. ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಇದೊಂದು ಟೂ ಡೇಸ್ ವ್ಲಾಗ್ ಒಂದಕ್ಕೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching. Bye. ಹೀಗೆ ನೋಡ್ತಾ ಇರಿ, ಪ್ರೋತ್ಸಾಹಿಸ್ತಾ ಇರಿ. ನಿಮ್ಮ ಸಿರಿಮನೆ ಮೇಲೆ ನಿಮ್ಮ ಒಂದು ಪ್ರೀತಿ ಸದಾ ಜಾಸ್ತಿ ಆಗಿರಲಿ ಅಷ್ಟೇ ಹೇಳೋದು. Bye, thank you so much.